ಮೂವಿ ಹೆಸರು Rathnam. ಇದು ಅಮೆಜಾನ್ ಪ್ರೈಮ್ ನಲ್ಲಿದೆ. ಮೂವಿ ಸ್ಟಾರ್ಟಿಂಗ್ ನಲ್ಲಿ 1994 ನಲ್ಲಿ ಒಂದು ಕಳ್ಳರ ಗುಂಪನ್ನ ತೋರಿಸ್ತಾರೆ. ಈ ಗುಂಪಿನಲ್ಲಿ ಮೂರ್ ಜನ ಇದ್ದಾರೆ. ಮೂರ್ ಜನ ಸೇರ್ಕೊಂಡು ಒಂದು ಬಸ್ ನ ಡ್ರೈವರ್ ಮೇಲೆ ಅಟ್ಯಾಕ್ ಮಾಡ್ತಾರೆ. ಡ್ರೈವರ್ ಈಗ ಬಸ್ ನ ಸಂತುಲನವನ್ನ ಕಳ್ಕೊಳ್ತಾರೆ. ಬಸ್ ಕಂದಕಕ್ಕೆ ಬಿದ್ದೋಗ್ಬಿಡುತ್ತೆ. ಒಳಗಿದ್ದ ಎಲ್ಲಾ ಜನಗಳಿಗೆ ಏಟಾಗಿದೆ. ಈ ಮೂರ್ ಜನ ಕಳ್ಳರು ಬಂದು ಏಟಾಗಿರುವ ಮನುಷ್ಯರ ಹತ್ರ ಒಡವೆ, ವಸ್ತು, ನಗ, ನಾಣ್ಯ ಎಲ್ಲವನ್ನ ಕಿತ್ಕೊಂತಾರೆ, ಎತ್ಕೊಂಡು ಹೋಗ್ತಾರೆ. ಇವ್ರು ಮಾಡಿರುವ ತಾಪತ್ರಯಕ್ಕೆ ಎಷ್ಟೊಂದ್ ಜನ ಪ್ರಾಣ ಕಳ್ಕೊಳ್ತಾರೆ. ಇದರಿಂದ ಪೊಲೀಸ್ ಇಲಾಖೆ ಸಿಟ್ಟಿಗೆದ್ಬಿಡುತ್ತೆ. ಇಂಥ ಕಳ್ಳ ಕಾಕರನ್ನ ಅರೆಸ್ಟ್ ಮಾಡೋದು ಬೇಡ, ಕಂಡಲ್ಲಿ ಗುಂಡಿಡಿ ಅಂತ ಆದೇಶ ಮಾಡ್ಬಿಡ್ತಾರೆ ಪೊಲೀಸ್ ಹೆಡ್. ಸೊ ಇವರನ್ನ ಹುಡ್ಕೊಂಡು ಒಬ್ರು ಇನ್ಸ್ಪೆಕ್ಟರ್ ಬರ್ತಾರೆ. ಈ ಕಳ್ಳರುಗಳು ನನ್ನನ್ನು ಹಿಡಿಯೋಕೆ ಬಂದಿದ್ದಾರೆ ಈ ಇನ್ಸ್ಪೆಕ್ಟರ್ ಅಂತ ಅವರ ಗಾಡಿ ಮೇಲೆ ಅಟ್ಯಾಕ್ ಮಾಡ್ತಾರೆ. ಗಾಡಿನಲ್ಲಿ ಇದ್ದವ್ರನ್ನೆಲ್ಲ ಕೆಳಗೆ ಬೀಳಿಸಿ ಇನ್ಸ್ಪೆಕ್ಟರ್ನ ಕೊಂದು ಹಾಕ್ತಾರೆ. ಈ ಗಾಡಿನಲ್ಲಿ ಇನ್ಸ್ಪೆಕ್ಟರ್ನ ಹೆಂಡತಿ ಕೂಡ ಇರ್ತಾರೆ. ಅವರು ಆ ಸಮಯದಲ್ಲಿ ಗರ್ಭಿಣಿ ಆಗಿರ್ತಾರೆ. ಈ ಕಳ್ಳರಿಂದ ತಪ್ಪಿಸ್ಕೊಂಡು ಮಾರುವೇಷದಲ್ಲಿ ಯಾರು ಗೊತ್ತಿಲ್ಲದ ಜಾಗಕ್ಕೆ ಹೋಗಿ ಅಲ್ಲಿ ತಮ್ಮ ಹೊಸ ಜೀವನವನ್ನ ಆರಂಭಿಸ್ತಾರೆ. ಸ್ವಲ್ಪ ದಿನಗಳ ನಂತರ ಇವರಿಗೆ ಒಂದು ಮಗು ಆಗತ್ತೆ. ಮಗುನ ಕೂಡ ಇವರು ಬೆಳೆಸ್ತಿದ್ದಾರೆ. ಇಂತಿಪ್ಪ ಅಮ್ಮ ಮಗುವಿನ ಮೇಲೆ ಒಂದು ಹೆಂಗಸಿನ ಕಣ್ಬೀಳತ್ತೆ. ಈ ಹೆಂಗಸು ಆ ಏರಿಯಾದಲ್ಲಿ ವೇಶ್ಯಾವಾಟಿಕೆಯನ್ನ ನಡೆಸ್ತಿರ್ತಾರೆ. ಸೊ ಈ ಹುಡುಗಿ ನೋಡೋಕ್ ಚೆನ್ನಾಗಿದೆ, ಅವರನ್ನು ವೇಶ್ಯಾವಾಟಿಕೆಗೆ ದೂಡಬೇಕು ಅಂತ ಆ ಹೆಂಗಸು ಈ ಹುಡುಗಿಯ ಮಗನನ್ನ ಕಿಡ್ನಾಪ್ ಮಾಡಿಸಿ ಬಲವಂತವಾಗಿ ವೇಶ್ಯಾವಾಟಿಕೆಗೆ ತಳ್ತಾರೆ. ಮೂವಿ ಮಧ್ಯಭಾಗದಲ್ಲಿ ನಮಗೆ ಗೊತ್ತಾಗುತ್ತೆ ಇವರು ವೇಶ್ಯಾವಾಟಿಕೆಯಲ್ಲಿ ತೊಡಗಿಸ್ಕೊಳ್ಳೋದಿಲ್ಲ. ಅದಕ್ಕೆ ಮುಂಚೆನೆ ಪೊಲೀಸರು ಬಂದು ಇವರೆಲ್ಲರನ್ನ ಅರೆಸ್ಟ್ ಮಾಡ್ಬಿಡ್ತಾರೆ. ಸಮಾಜದ ಕಣ್ಣಿಗೆ ಇವರು ವೇಶ್ಯೆಯಾಗಿ ಕಾಣಿಸ್ತಾರೆ. ಬಟ್ ನಿಜ ಜೀವನದಲ್ಲಿ ಇವರು ವೇಶ್ಯೆ ಆಗಿರೋದಿಲ್ಲ. ಬಟ್ ಪೊಲೀಸರು ಆಕೆಯನ್ನ ಅರೆಸ್ಟ್ ಮಾಡೋದನ್ನ ಆಕೆಯ ಮಗ ಕೂಡ ನೋಡ್ಬಿಡ್ತಾರೆ. ಈಗ ಅವ್ರಿಗೆ ಬೇಜಾರಾಗುತ್ತೆ, ನನ್ನ ಚಿಕ್ಕ ಮಗ ಈ ಅವತಾರದಲ್ಲಿ ನನ್ನ ನೋಡಿ ನನ್ನ ಬಗ್ಗೆ ಅಪಾರ್ಥ ಮಾಡ್ಕೊಂಡಲ್ಲ ಅಂತ. ಸೊ ಪೊಲೀಸರು ಅರೆಸ್ಟ್ ಮಾಡಿದ ನಂತರ ಜೈಲಿನಲ್ಲಿ ಅವರು ತಮ್ಮನ್ನ ತಾವು ಕೊಂದ್ಕೊಂಡ್ಬಿಡ್ತಾರೆ. ಈಗ ಮಗ ಅನಾಥ ಆಗ್ಬಿಡ್ತಾನೆ. ಮಗ ಈಗ ಅನಾಥನಾಗೆ ಒಂದು 10-12 ವರ್ಷದ ಹುಡುಗ ಆಗಿದ್ದಾನೆ. ಅಷ್ಟರಲ್ಲಿ ಇವರ ಅಮ್ಮನನ್ನ ವೇಶ್ಯಾವಾಟಿಕೆಗೆ ತಳ್ಳಿದ ಹೆಂಗಸು ಸೆಲ್ವಂ ಅನ್ನುವ ಒಬ್ಬ ವ್ಯಕ್ತಿಯನ್ನ ಕೊಲ್ಲಿಕ್ಕೆ ಬರ್ತಾಳೆ. ಈಗ ನಮ್ ಹುಡುಗ ಸಿಕ್ಕಿದ್ದೆ ಚಾನ್ಸು ಅಂತ ಆ ಹೆಂಗಸಿಗೆ ಚಾಕು ತಗೊಂಡು ಚುಚ್ಚಿ ತನ್ನ ತಾಯಿಯ ಸಾವಿಗೆ ಪ್ರತೀಕಾರವನ್ನ ತೀರಿಸ್ಕೊಳ್ತಾನೆ. ಈ ಮೂಲಕ ಸೆಲ್ವಂ ಬಚಾವಾಗ್ತಾರೆ. ಬಟ್ ಈ ಹುಡುಗನನ್ನ ಜೈಲಿಗೆ ಹಾಕಲಾಗತ್ತೆ. ಜೈಲಿನಿಂದ ಬಿಡುಗಡೆಯಾದ ನಂತರ ಸೆಲ್ವಂ ಈ ಹುಡುಗನನ್ನ ಅಡಾಪ್ಟ್ ಮಾಡ್ಕೊಳ್ತಾರೆ. ಇನ್ಫ್ಯಾಕ್ಟ್ ಸಾಕೋಕೆ ಶುರು ಮಾಡ್ತಾರೆ. ಬೈ the way, ಈ ಹುಡುಗನ ಹೆಸರು Rathnam ಅಂತ. ಸೆಲ್ವಂ ಈಗ MLA ಆಗಿದ್ದಾರೆ. ಈ MLA ನ Rathnam ಅವರು ಮಾಮ ಮಾಮ ಅಂತ ಕರೀತಾರೆ. ಸೆಲ್ವಂಗೆ Rathnam ಕಂಡ್ರೆ ಬಹಳ ಇಷ್ಟ. ಇದಾಗಿ ಇನ್ ಸ್ವಲ್ಪ ದಿನ ಕಳೆಯುತ್ತೆ. ಆ ಕಳ್ಳರುಗಳು ಈಗ ಜಮೀನು ಕಬಳಿಸುವ ದಂಧೆಗೆ ಇಳಿದಿದ್ದಾರೆ. ಇದೆಲ್ಲ ಹಳೆ ಕತೆ. ಈಗ ಕತೆ 2024ಕ್ಕೆ ಬರುತ್ತೆ. ಪೊಲೀಸರಿಗೆ ಕತ್ತರಿಸಿರುವ ಕೈಕಾಲುಗಳು ಸಿಗ್ತವೆ. ಒಂದೊಂದು ಮೈಲುಗಲ್ಲಿನ ಮೇಲೆ ಒಂದು ಕೈ, ಒಂದು ಮೈಲುಗಲ್ಲಿನ ಮೇಲೆ ಒಂದು ಕಾಲನ್ನ ಇಟ್ಟಿದ್ದಾರೆ. ಯಾರು ಈ ತರ ಭೀಕರವಾಗಿ ಕೊಲೆ ಆಗಿದ್ದಾರೆ, ಯಾರು ಈ ಕೊಲೆಯನ್ನ ಮಾಡಿದಾರೆ ಅಂತ ಪೊಲೀಸ್ನರು ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ. ಸರಿ, ಈಗ ಇನ್ನೊಂದಷ್ಟು ತಿಂಗಳುಗಳು ಕಳೀತವೆ. ಒಂದು ಹುಡುಗಿ ಸ್ಕೂಲ್ ಬಸ್ ನಲ್ಲಿ ಹೋಗ್ತದೆ. ಬಸ್ ನಲ್ಲಿ ಇದೊಂದೇ ಹುಡುಗಿ ಕುಳಿತಿದೆ. ಬಸ್ ಕೆಟ್ಟೋಗ್ಬಿಡುತ್ತೆ. ಡ್ರೈವರ್ ಕೆಳಗಿಳಿದು ಏನಾಗಿದೆ ಅಂತ ನೋಡ್ತಾರೆ. ಬಸ್ ಮುಂದಕ್ಕೆ ಹೋಗಲ್ಲ ಅಂತ ಗೊತ್ತಾಗುತ್ತೆ. ಸೊ ಅವ್ರು ಏನ್ ಮಾಡ್ತಾರೆ, ಹಿಂದೆ ಬರ್ತಿರುವ ಒಂದು ಕಾರ್ ನಲ್ಲಿ ಈ ಹುಡುಗಿಯನ್ನ ಕಳಿಸೋದು ಅಂತ ಡಿಸೈಡ್ ಮಾಡ್ತಾರೆ. ಕಾರನ್ನ ಅಡ್ಡ ಹಾಕ್ತಾರೆ. ಕಾರು ಆ ಏರಿಯಾದ ಕೌನ್ಸಿಲರ್ದು. ಸರಿ, ಹುಡುಗಿಯನ್ನ ಕೌನ್ಸಿಲರ್ ಜೊತೆ ಕಳಿಸಲಾಗುತ್ತೆ. ಸೀನ್ ಅಲ್ಲಿಗೆ ಎಂಡ್ ಆಗುತ್ತೆ. ಈ ಕಡೆ MLA ಸೆಲ್ವಂನ ತೋರಿಸ್ತಾರೆ. ಅವ್ರು ಹೇಳ್ತಾರೆ, ಮೊದಲು ನಾನು ಸಣ್ಣ ಪುಟ್ಟ ದಂಧೆಗಳನ್ನ ಮಾಡ್ಕೊಂಡಿರ್ತಿದ್ದೆ. ಒಂದ್ಸಲ ನನ್ಗೆ ಆ ಏರಿಯಾದ ವೇಶ್ಯ ಜೊತೆ ಕಿರಿಕಾಯ್ತು. ಅವಳು ನನ್ನ ಕೊಲ್ಲೋಕೆ ಬಂದ್ಲು ಆಕೆಯ ಸಹಚರರ ಜೊತೆ. ಆಗ ಒಬ್ಬ ಹುಡುಗ ನನ್ನನ್ನ ಬಚಾವ್ ಮಾಡ್ದ. ಆಗ ನನಗೆ ರಿಯಲೈಸ್ ಆಯ್ತು, ಜನಗಳನ್ನ ರಕ್ಷಣೆ ಮಾಡೋದು ಎಷ್ಟು ದೊಡ್ಡ ಕೆಲಸ, ಜನಗಳಿಗೆ ಹೆಲ್ಪ್ ಮಾಡೋದು ಎಷ್ಟೊಳ್ಳೆ ಕೆಲಸ ಅಂತ. ಅವತ್ತಿನಿಂದಲೇ ಡಿಸೈಡ್ ಮಾಡ್ಬಿಟ್ಟೆ, ಯಾವ ಹಂತ ಕೇಳಿದ್ರು ಸರಿಯೇ ಜನರಿಗೆ ಒಳ್ಳೆಯದನ್ನ ಮಾಡ್ಬೇಕು ಅಂತ. ಸೊ ಈ ಒಳ್ಳೆ ಕಾರ್ಯಗಳನ್ನ ಮಾಡಿ ಮಾಡಿ ಈಗ MLA ಆಗಿದ್ದಾರೆ. ಈಗ ಈ ಸೆಲ್ವಂನ ಬಂಟರಲ್ಲಿ ಮೂರ್ತಿ ಅನ್ನುವ ಒಬ್ಬ ವ್ಯಕ್ತಿ ಇದ್ದಾರೆ. ಅವರು Rathnamನ ಭೇಟಿ ಆಗ್ಲಿಕ್ಕೆ ಹೋಗ್ತಾರೆ. Rathnam ಯಾರು? ಅದೇ ಜೈಲ್ಗೆ ಹೋಗಿದ್ರಲ್ಲ ಆ ಹುಡುಗ, ಈಗ ಬೆಳೆದು ದೊಡ್ಡವರಾಗ್ಬಿಟ್ಟವ್ರೆ. ಈಗ ಈ Rathnamನ ಮೂರ್ತಿ ಅವರು ಭೇಟಿ ಮಾಡಿ MLA ಅವರ ಮೆಸೇಜ್ ಅನ್ನ ಕಳಿಸ್ತಾರೆ. MLA ನೋಡ್ಬೇಕಂತೆ ಬಾರಪ್ಪ ಅಂತ. MLA ಈಗ ಹಾಸ್ಪಿಟಲ್ ನಲ್ಲಿ ಇದ್ದಾರೆ. Rathnam ಅಲ್ಲಿಗೆ ಹೋಗ್ತಾರೆ. MLA hospital ನಲ್ಲಿ ಒಂದು ಹುಡುಗಿಯನ್ನ ನೋಡೋಕ್ ಬಂದಿದ್ದಾರೆ. ಯಾ ಈ ಹುಡುಗಿ? ಆ ಏರಿಯಾ ಕೌನ್ಸಿಲರ್ ಜೊತೆ ಕಾರ್ ನಲ್ಲಿ ಹೋಗಿದ್ಲಲ್ಲ ಅವಳೆ. ವಿಷಯ ಏನಪ್ಪಾ ಅಂದ್ರೆ, ಆತ ಈ ಹುಡುಗಿಯನ್ನ ಕೂರಿಸ್ಕೊಂಡು ಆಕೆಯ ಮೇಲೆ ಬಲಾತ್ಕಾರ ಮಾಡ್ಲಿಕ್ಕೆ ಟ್ರೈ ಮಾಡ್ದ. ಸೊ ಅವನಿಂದ ಎಸ್ಕೇಪ್ ಆಗಿ ಹುಡುಗಿ ಕಾರ್ನಿಂದ ಜಂಪ್ ಮಾಡ್ಬಿಟ್ಲು. ಜಂಪ್ ಮಾಡಿದಾಗ ಈಕೆಯ ಮುಖಕ್ಕೆ ಸಿಕ್ಕಾಪಟ್ಟೆ ಏಟಾಗೋಯ್ತು. ಈಗ MLA ಇದನ್ನ ನೋಡಿ ಕೋಪ ಮಾಡ್ಕೊಳ್ತಾರೆ. Rathnamಗೆ ಹೇಳ್ತಾರೆ, ಹೋಗು ಆ ಕೌನ್ಸಿಲರ್ಗೆ ಬುದ್ಧಿ ಕಲ್ಸು, ಪುಟ್ಟ ಮಕ್ಕಳ ಮೇಲೆ ಕಣ್ಣು ಹಾಕಿದ್ರೆ ಏನಾಗುತ್ತೆ ಅಂತ ಆತನಿಗೆ ಗೊತ್ತಾಗಬೇಕು, ಮುಂದಿನದ್ನೆಲ್ಲ ನಾನ್ ನೋಡ್ಕೊಳ್ತೀನಿ ಅಂತ. Rathnamಗೆ ಅತೀವ ಕೋಪ ಬರುತ್ತೆ, ಆ ಪುಟ್ಟ ಹುಡುಗಿ ಮೇಲೆ ಬಲಾತ್ಕಾರ ಮಾಡೋಕ್ ಹೋದ್ನ ಅಂತ. ಸೊ ಫುಲ್ ಕೋಪ ಮಾಡ್ಕೊಂಡು ಆ ಕೌನ್ಸಿಲರ್ ಏರಿಯಾಗೆ ನುಗ್ಗಿ ಕೌನ್ಸಿಲರ್ನ ಚೇಲಾಗಳಿಗೆಲ್ಲ ಹೊಡೆದು ಕೌನ್ಸಿಲರ್ ದೇಹವನ್ನ ಪೀಸ್ ಪೀಸ್ ಮಾಡಾಕ್ಬಿಡ್ತಾರೆ. ಸರಿ, ಕತೆ ಈಗ DC ಆಫೀಸ್ಗೆ ಶಿಫ್ಟ್ ಆಗುತ್ತೆ. ಅಲ್ಲಿ ಒಂದು ಮೀಟಿಂಗ್ ನಡೀತಿದೆ. ಆಂಧ್ರ ಮತ್ತೆ ತಮಿಳುನಾಡಿನ ಬಾರ್ಡರ್ ನಲ್ಲಿ ಜಮೀನು ಕಬಳಿಸುವವರ ಸಂಖ್ಯೆ ಹೆಚ್ಚಾಗ್ಬಿಟ್ಟಿದೆ, ಸಿಕ್ಕಾಪಟ್ಟೆ ದಂಧೆ ನಡೀತಿದೆ. ಇದಕ್ಕೆ ಕಾರಣ ಏನು? 1954 ನಲ್ಲಿ ತಿರುಪತಿ ಏರಿಯಾವನ್ನ ತಮಿಳುನಾಡಿನಿಂದ ಆಂಧ್ರ ಪ್ರದೇಶಕ್ಕೆ ವರ್ಗಾಯಿಸಲಾಯಿತು. ಸೊ ಅಲ್ಲಿರುವ ತಮಿಳಿಗರು ತಮಿಳುನಾಡಿಗೆ ವಲಸೆ ಹೋಗ್ಲಿಕ್ಕೆ ಶುರು ಮಾಡಿದ್ರು. ಅವರ ಜಮೀನನ್ನೆಲ್ಲ ಬೇರೆಯವರು ಅತಿಕ್ರಮಣ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅಲ್ಲಿ ಒಂದು 40 ಎಕರೆ ಜಾಗ ಇತ್ತು. ಅದರ ಓನರು ಅಮೆರಿಕದಲ್ಲಿದ್ರು. NRIಗೆ 3 ಜನ ಮಕ್ಕಳಿದ್ರು. ಅವ್ರು ಯಾರು ಇಂಡಿಯಾ ಕಡೆ ಬರ್ಲಿಲ್ಲ. ಸೊ ಇಲ್ಲಿ 3 ಜನ ರೌಡಿಗಳ ಗ್ಯಾಂಗ್ ಏನು ಮಾಡಿದ್ರು, ಆ NRI ಮಕ್ಕಳ ವೇಷವನ್ನ ಹಾಕೊಂಡು ಅವರ ಹೆಸರನ್ನ ಬದಲಾಯಿಸ್ಕೊಂಡ್ಬಿಟ್ಟು ಜಮೀನನ್ನ ತಮ್ಮ ಹೆಸರಿಗೆ ಮಾಡ್ಕೊಂಡು 32 ಕೋಟಿ ರೂಪಾಯಿಗಳಿಗೆ 40 ಎಕರೆ ಜಮೀನನ್ನ ಮಾರ್ಬಿಟ್ರು. ಅವರ ಹೆಸರುಗಳೇನು? ಭೀಮಾ ರಾಯುಡು, ಸುಬ್ಬ ರಾಯುಡು, ರಾಘವ್ ರಾಯುಡು ಅಂತ. ಇವ್ರು 3 ಜನಕ್ಕೆ ಎಜುಕೇಶನ್ ಮಿನಿಸ್ಟರ್ ಗಜೇಂದ್ರ ಬಾಬು ಅವರ ಸಹಕಾರ ಇದೆ. ಈ ಕಾರಣದಿಂದ ಇವ್ರು ಈಗ್ಲೂ ಜಮೀನ್ ಲಪ್ಟಾಯಿಸೋದು, ದುಡ್ಡು ಮಾಡೋದು ಈ ಕೆಲಸಗಳನ್ನ ಮಾಡ್ತಿದ್ದಾರೆ. ಈಗ ಇವರೆಲ್ಲ ಸೇರ್ಕೊಂಡು ಒಂದು ಮೆಡಿಕಲ್ ಕಾಲೇಜ್ ಅನ್ನ ಕಟ್ಸಿದ್ದಾರೆ. ಬಟ್ ಕಾಲೇಜ್ ಕಟ್ಟುವಾಗ ಸರ್ವೆ ಮಾಡೋರು ಒಂದು ಎಡವಟ್ ಮಾಡ್ಬಿಟ್ಟಿದ್ದಾರೆ. ನಿಜವಾದ ಜಮೀನಿಗಿಂತ ಸ್ವಲ್ಪ ದೂರದಲ್ಲಿ ಕಾಲೇಜ್ ಕನ್ಸ್ಟ್ರಕ್ಷನ್ ಆಗ್ಬಿಟ್ಟಿದೆ. ದೊಡ್ಡ ಬಿಲ್ಡಿಂಗ್ ಎದ್ದ ಮೇಲೆ ಅವರಿಗೆ ಗೊತ್ತಾಗುತ್ತೆ ಬೇರೆಯವ್ರ ಜಮೀನಲ್ಲಿ ನಾವು ಬಿಲ್ಡಿಂಗ್ ಕಟ್ಬಿಟ್ಟಿದೀವಿ ಅಂತ. ಸೊ ಈ ಭೀಮಾ ರಾಯುಡು ಎಲ್ಲಾ ರಾಯುಡುಗಳಲ್ಲಿ ದೊಡ್ಡ ರಾಯುಡು ಕೋಪ ಮಾಡ್ಕೊಂಡು ಆ ಸರ್ವೇಯರ್ನೇ ಸಾಯಿಸಾಕ್ಬಿಡ್ತಾನೆ. ಹಿಂಗ್ ಯಾ ಮಾರಿದ್ಯಾ ನೀನ್ ಜಮೀನು ಅಳತೆ ಮಾಡೋದ್ರಲ್ಲಿ ಅಂತ. ಈಗ ಜಮೀನು ಯಾರದ್ದು, ಜಮೀನಿನಲ್ಲಿ ಏನಾಗ್ತಿದೆ ಅನ್ನೋ ಕತೆ ಮುಂದೆ ನಮ್ಗೆ ಗೊತ್ತಾಗತ್ತೆ. ಇದಾದ್ಮೇಲೆ ಕತೆಯ ಮುಂದಿನ ಹೀರೋಯಿನ್ ಪಾತ್ರಧಾರಿ ಮಲ್ಲಿಕಾರನ್ನ ನಮ್ಗೆ ಭೇಟಿ ಮಾಡಿಸ್ತಾರೆ. ಇವರು ನರ್ಸ್ ಆಗಿದ್ದಾರೆ, ಬಟ್ ಡಾಕ್ಟರ್ ಓದ್ಬೇಕು ಅಂತ ಬಹಳ ಆಸೆ. 3 ಸಲ ನೀಟ್ ಎಕ್ಸಾಮ್ ಅನ್ನ ಕ್ಲಿಯರ್ ಕೂಡ ಮಾಡಿದ್ದಾರೆ. ಆದ್ರೆ ಗೌರ್ಮೆಂಟ್ ಕಾಲೇಜ್ ನಲ್ಲಿ ಸೀಟ್ ಸಿಗ್ಲಿಲ್ಲ.
ಈ ಕಾರಣದಿಂದ ಮತ್ತೆ ಮತ್ತೆ ನೀಟ್ಗೆ ಪ್ರಯತ್ನವನ್ನ ಪಡ್ತಿದ್ದಾರೆ. ಸೀಟ್ ಸಿಗೋವರೆಗೂ ನರ್ಸ್ ಓದೋಣ ಅಂತ ನರ್ಸ್ ಓದ್ಬಿಟ್ಟು ನರ್ಸ್ ಆಗ್ಬಿಟ್ಟವ್ರೆ. ಡಾಕ್ಟರ್ ಆಗೋದಕ್ಕೆ ಇದು ಬಹಳ ಹೆಲ್ಪ್ ಮಾಡುತ್ತೆ ಅಂತ ಅಂದ್ಕೊಂಡಿದ್ದಾರೆ ಇವರು. ಇಂತಿಪ್ಪ ಮಲ್ಲಿಕಾ ಒಂದ್ಸಲ ಸ್ಕೂಟರ್ ಓಡಿಸ್ಕೊಂಡು ತನ್ನ ಫ್ರೆಂಡ್ ನ ಜೊತೆ ಹೋಗ್ತಿದ್ದಾರೆ. ಅವರನ್ನ Rathnam ನೋಡ್ಬಿಡ್ತಾರೆ. ತಕ್ಷಣ ಅವರನ್ನ ಫಾಲೋ ಮಾಡ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡ್ತಾರೆ. ಬಟ್ ಮಲ್ಲಿಕಾ ಅಲ್ಲಿಂದ ಹೋಗ್ಬಿಡ್ತಾರೆ. Rathnam ಮಿಸ್ ಆಯ್ತು ಅಂತ ಅಂದ್ಕೊಳ್ತಿದ್ದಾರೆ. ಅದ್ಯಾಕೆ ಫಾಲೋ ಮಾಡ್ಕೊಂಡು ಹೋದ್ರು? ಮಲ್ಲಿಕಾ ನೋಡಿದ ತಕ್ಷಣ ಅದ್ಯಾಕೆ ಅಷ್ಟೊಂದು ಆಶ್ಚರ್ಯ ಪಟ್ರು ಅಂತ ನಮ್ಗಿನ್ನೂ ಗೊತ್ತಿಲ್ಲ. ಈ ನಡುವೆ Rathnam ಮತ್ತೆ ಮೂರ್ತಿ ಸೇರ್ಕೊಂಡು ಯಾರೋ ಒಬ್ಬ ವ್ಯಕ್ತಿಯ ಮನೆಯನ್ನ ಖಾಲಿ ಮಾಡಿಸಿದ್ದಾರೆ ರೌಡಿಸಮ್ ಮಾಡ್ತಾ. ಈ ವ್ಯಕ್ತಿ ಬೇರೆ ಯಾರ್ದೋ ಮನೆಯಲ್ಲಿ ಹೋಗಿ 10 ವರ್ಷದಿಂದ ಸೆಟ್ಲ್ ಆಗ್ಬಿಟ್ಟವನೇ, ಖಾಲಿ ಮಾಡು ಅಂದ್ರೆ ಮಾಡ್ತಿಲ್ಲ. ಈ ಕಾರಣದಿಂದ Rathnam ಮತ್ತೆ ಮೂರ್ತಿ ಆತನಿಗೆ ಹೆದರಿಸಿ ಬೆದರಿಸಿ ಆಚೆಗೆ ಹಾಕ್ತಾರೋ ಆತನ ಸಾಮಾನೆಲ್ಲ. ಇದನ್ನ ಮಲ್ಲಿಕಾ ನೋಡ್ಬಿಡ್ತಾರೆ. ಈ ರತ್ನಮ್ದು ದೊಡ್ಡ ರೌಡಿ ಗ್ಯಾಂಗು ಅಂತ ಮಲ್ಲಿಕಾ ಅನ್ಕೊಳ್ತಾರೆ. ಆದ್ರೆ Rathnam ಇಲ್ಲಿ ಮಲ್ಲಿಕಾಳನ್ನ ನೋಡೋದಿಲ್ಲ. ಸರಿ, ನೆಕ್ಸ್ಟ್ ಡೇ Rathnam ಊಟ ಮಾಡ್ಲಿಕ್ಕೆ ಹೋಗೋರೆ ಒಂದು ಹೋಟೆಲ್ ನಲ್ಲಿ. ಅಲ್ಲಿ ಹೊರಗಡೆಯಿಂದ ಒಂದಷ್ಟು ಜನಗಳು ಬಂದಿದ್ದಾರೆ. ಅವ್ರು ನೋಡಿದ್ರೆ ಗೊತ್ತಾಗ್ತಿದೆ ರತ್ನಮ್ಗೆ ಇವ್ರು ಯಾರೋ ರೌಡಿಗಳು ಅಂತ. ಸೊ Rathnam ಅಲರ್ಟ್ ಆಗ್ತಾರೆ, ಈ ರೌಡಿಗಳು ನನ್ನೇ ಹೊಡಿಯೋಕ್ ಬಂದಿರ್ಬೋದಾ ಅಂತ. ಸೊ ಊಟ ಮಾಡೋದನ್ನ ಮುಗಿಸಿ ಅಲ್ಲಿಂದ ಎದ್ದು ಹೊರಗಡೆ ಹೋಗಿ ನಿಂತ್ಕೊಳ್ತಾರೆ ಅಲರ್ಟ್ ಆಗಿ. ಆಗ ಅಲ್ಲಿ ಅವರಿಗೆ ಮಲ್ಲಿಕಾ ಕಾಣ್ತಾರೆ. ಮಲ್ಲಿಕಾ ಅಲ್ಲಿಗೆ ಬಂದಿದ ತಕ್ಷಣ ಒಳಗಡೆ ಕೂತಿದ್ದ ರೌಡಿಗಳೆಲ್ಲ ಚಾಕು ತಗೊಂಡು ಮಲ್ಲಿಕಾ ಕಡೆಗೆ ಹೋಗ್ತಾವ್ರೆ. ಮೋಸ್ಟ್ಲಿ ಅವ್ರ ಇಂಟೆನ್ಷನ್ ಏನು, ಮಲ್ಲಿಕಾನ ಚುಚ್ಚಿ ಸಾಯಿಸ್ಬಿಡೋದು. ಬೈ the way, Mallika ಅಲ್ಲಿಗೆ ಏನಕ್ಕೆ ಬಂದಿದ್ದಾರೆ? ನೀಟ್ ಎಕ್ಸಾಮ್ ಬರೀಲಿಕ್ಕೆ ಬಂದಿದ್ದಾರೆ. ಸೊ Rathnam ಏನ್ ಮಾಡ್ತಾರೆ, ಮಲ್ಲಿಕಾನ ಇವರೆಲ್ಲ ಸಾಯಿಸ್ಬಿಡ್ತಾರೆ ಅಂತ ತಕ್ಷಣ ಓಡೋಗಿ ಮಲ್ಲಿಕಾನ ಎಳ್ಕೊಂಡು ಕಾಲೇಜ್ನ ಒಳಗಡೆ ಬಿಟ್ಬಿಟ್ಟು ಹೊರಗಡೆ ಆ ರೌಡಿಗಳ ವಿರುದ್ಧ ಎಲ್ಲ ಫೈಟ್ ಆಡ್ತಾರೆ. ಈ ಕಡೆ ಮಲ್ಲಿಕಾ ಒಳಗಡೆ ಹೋಗಿ ನೀಟ್ ಎಕ್ಸಾಮ್ ಬರೀತಾವ್ರೆ ಟೆನ್ಷನ್ ಮಾಡ್ಕೊಂಡು. ಎಕ್ಸಾಮ್ ಮುಗಿದ ನಂತರ ಹೊರಗಡೆ ಬರ್ತಾರೆ. ಮಲ್ಲಿಕಾ ಫ್ರೆಂಡ್ ಕೇಳ್ತಾಳೆ, ನಿನ್ಗೆ ಆ Rathnam ಮೊದ್ಲೇ ಗೊತ್ತಿತ್ತಾ? ನಿನ್ನನ್ನ ಸೇವ್ ಮಾಡಿ ಆ ರೌಡಿಗಳಿಗೆಲ್ಲ ಹೊಡೆದ್ ಕಳಿಸ್ಬಿಟ್ರು ರತ್ನಮ್ಮು, ಅವ್ರ ಹೆಂಗ್ ಪರಿಚಯ ನಿನಗೆ ಅಂತ. ಅಂಡ್ ಆ ಹುಡುಗಿ ಹೇಳ್ತಾರೆ, Rathnam ಮಾತಾಡ್ತಿದ್ದನ್ ಕೇಳಿದ್ರೆ ನಿನಗೂ ಅವ್ರಿಗೂ ಸಿಕ್ಕಾಪಟ್ಟೆ ವರ್ಷಗಳ ಪರಿಚಯ ಇದೆ ಅನ್ನೋ ತರ ಇತ್ತು ಅಂತ. ಬೇಸಿಕಲಿ ಆ ರೌಡಿಗಳಿಗೆಲ್ಲ ಹೊಡಿವಾಗ Rathnam ಹೇಳ್ತಿರ್ತಾರೆ, ಆ ಹುಡುಗಿ ಯಾರು ಅಂತ ನಿಮಗೆ ಗೊತ್ತಾ? ಎಷ್ಟ್ ಧೈರ್ಯ ನಿಮ್ಗೆ ಅವಳ ಮೇಲೆ ಕೈ ಎತ್ತೋಕೆ, ನಾನಿರೋರ್ಗು ಅವಳಿಗೆ ಏನೂ ಆಗ್ಲಿಕ್ ಬಿಡೋದಿಲ್ಲ ಅಂತ. ಸೊ ಈಗ ಮಲ್ಲಿಕಾಳ ಫ್ರೆಂಡು ಮಲ್ಲಿಕಾನ ಕೇಳ್ತಾರೆ, Rathnam ನಿಂಗೆ ಹೆಂಗ್ ಗೊತ್ತು ಅಂತ. ಆಗ ಮಲ್ಲಿಕಾ ಹೇಳ್ತಾರೆ, ರತ್ನಾನು ಗೊತ್ತಿಲ್ಲ ಮುತ್ತೂನು ಗೊತ್ತಿಲ್ಲ ಕಣಮ್ಮಿ ಅಂತ. ಬಟ್ Rathnam ಮೇಲೆ ಕ್ಯೂರಿಯಾಸಿಟಿ ಜಾಸ್ತಿ ಆಗುತ್ತೆ ಮಲ್ಲಿಕಾಗೆ. ಆತ ಎಲ್ಲಿದ್ದಾರೆ ಅಂತ ಕೇಳ್ತಾರೆ. ಬೇಸಿಕಲಿ ಗಲಾಟೆ ಆದ್ಮೇಲೆ ಎಲ್ಲ ಎಲ್ಲಿ ಹೋಗಿರ್ತಾರೆ? ಪೊಲೀಸ್ ಸ್ಟೇಷನ್ಗೆ ಹೋಗಿರ್ತಾರೆ. ಅರೆಸ್ಟ್ ಆಗ್ಬಿಟ್ಟವ್ರೆ ಅಂತ ಮಲ್ಲಿಕಾ ಎದ್ನೋ ಬಿದ್ನೋ ಒಂದು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಅಲ್ಲಿ Rathnam ಆರಾಮಾಗಿ ಕೂತವ್ರೆ. Rathnam ವಿರುದ್ಧ ಹೊಡೆದಾಡಿದ ರೌಡಿಗಳಿಗೆಲ್ಲ ಪೊಲೀಸ್ನವರು ಸರಿಯಾಗಿ ಹೊಡಿತಾವ್ರೆ. ಆಗ ರತ್ನಮ್ಗೆ ಒಂದ್ ಸುದ್ದಿ ಬರುತ್ತೆ, ನಿಮ್ಮನ್ನ ನೋಡ್ಲಿಕ್ಕೆ ಎರಡು ಹುಡುಗಿಯರು ಬಂದಿದ್ದಾರೆ ಅಂತ. ಸೊ Rathnam ಹೊರಗಡೆ ಬರ್ತಾರೆ. ಯಾರ್ಯಾರು ಬಂದವ್ರೆ? ಮಲ್ಲಿಕಾ ಮತ್ತೆ ಆಕೆಯ ಫ್ರೆಂಡು. ತಕ್ಷಣ ಮಲ್ಲಿಕಾ ಹತ್ರ ಬರ್ತಾರೆ Rathnam. ಆ ರೌಡಿಗಳು ನಿಮ್ಮನ್ನ ಯಾಕೆ ಕೊಲ್ಲೋಕ್ ಬಂದ್ರು ಅಂತ ಕೇಳ್ತಾರೆ. ಆಗ ಮಲ್ಲಿಕಾ ತನ್ನ ಕಥೆಯನ್ನ ಹೇಳಲಿಕ್ಕೆ ಶುರು ಮಾಡ್ತಾರೆ. ನಮ್ಮ ಅಪ್ಪಂದು ಒಂದು ಜಮೀನ್ದು ಕೋರ್ಟ್ ನಲ್ಲಿ ಕೇಸ್ ನಡೀತಿತ್ತು. ಈ ಕಾರಣದಿಂದ ರೌಡಿಗಳು ನನ್ನ ಹುಡ್ಕೊಂಡ್ ಬಂದಿರ್ಬೇಕು, ಆದ್ರೆ ನನ್ನನ್ನು ಸಾಯಿಸೋ ಮಟ್ಟಕ್ಕೆ ಬರ್ತಾರೆ ಅಂತ ನನಗೆ ಖಂಡಿತ ಗೊತ್ತಿರ್ಲಿಲ್ಲ ಅಂತ. ಈಗ Rathnam ಡಿಸೈಡ್ ಮಾಡ್ತಾರೆ, ಈ ಹುಡುಗಿ ಲೈಫ್ ಡೇಂಜರ್ ಅಲ್ಲಿ ಇದೆ, ನಾನು ಅದನ್ನ ಪ್ರೊಟೆಕ್ಟ್ ಮಾಡಬೇಕು ಅಂತ. ಸೊ ಮಲ್ಲಿಕಾ ಮನೆಗೆ ಹೋಗಿ ಆಕೆ ಮನೆಯನ್ನ ಕಾವಲು ಕಾಯ್ಲಿಕ್ಕೆ ಶುರು ಮಾಡ್ತಾರೆ. ಮಲ್ಲಿಕಾ ಎಲ್ಲೋದ್ರು ಅದಕ್ಕೆಯನ್ನ ಫಾಲೋ ಮಾಡ್ತಿದ್ದಾರೆ ಇವರು. ಮಲ್ಲಿಕಾಗೆ ಒಂಚೂರು ಧೈರ್ಯ ಬರುತ್ತೆ, ಖುಷಿನೂ ಆಗತ್ತೆ, ನನ್ನನ್ನು ಪ್ರೊಟೆಕ್ಟ್ ಮಾಡೋಕೆ ಯಾರೋ ಇದಾರೆ ಅಂತ. ಸರಿ, ಈಗ ಈಕೆ ಈ ಊರಿಗೆ ಬಂದಿರುವ ಎಲ್ಲಾ ಕೆಲಸ ಮುಗಿಯತ್ತೆ. ಮುಗಿಸಿದ ನಂತರ ತನ್ನ ಊರಿಗೆ ವಾಪಸ್ ಹೋಗ್ಲಿಕ್ಕೆ ಬಸ್ ಹತ್ತವ್ರೆ. ಸೇಫ್ ಆಗಿ ಬಸ್ ಹತ್ತಿಸ್ಲಿಕ್ಕೆ Rathnam ಬಂದವ್ರೆ. ಆಕೆಯನ್ನ ಬಸ್ ಹತ್ತಿಸಿದ ನಂತರ ಕೇಳ್ತಾವ್ರೆ, ನಿನ್ ಹೆಸರೇ ನಮ್ಮಿ ಅಂತ. ಮಲ್ಲಿಕಾಗೆ ಆಶ್ಚರ್ಯ, ಇಷ್ಟ ದಿನ ನಾನು ಹಿಂದೆ ಮುಂದೆ ಸುತ್ತಿದ್ದೆ, ನನ್ನ ಹೆಸರು ಗೊತ್ತಿಲ್ವಾ ಅಂತ. ಅಂಡ್ ಹೇಳ್ತಾರೆ, ನನ್ನ ಹೆಸರು ಮಲ್ಲಿಗಾ ಅಂತ. ಅಂಡ್ ಈಗ Rathnam ಬಸ್ ನಲ್ಲಿ ಆಕೆಯನ್ನ ಕಳಿಸಿ ಆಕೆದೊಂದು ಫೋಟೋ ತಗೊಂಡು ಅಲ್ಲಿಂದ ಹೊರಡ್ತಾರೆ. ಈಗ ಮಲ್ಲಿಗಾಗೆ ಸ್ವಲ್ಪ ಸ್ವಲ್ಪನೇ ಲವ್ ಆಗ್ತಿದೆ Rathnam ಮೇಲೆ. ಈಗ Rathnam ಯಾವ್ದೋ ಒಂದು ಹುಡುಗಿಯನ್ನ ಪ್ರೊಟೆಕ್ಟ್ ಮಾಡ್ಸಿಯಾನೆ ಅಂತ ಅವರ ಮಾವ ಸೆಲ್ವಂಗೆ ಗೊತ್ತಾಗುತ್ತೆ. ಈಗ Rathnam ಆಕೆಯನ್ನ ವಾಪಸ್ ಕಳಿಸಿ ಮಾವನ ಹತ್ರಕ್ಕೆ ಬರ್ತಾರೆ. ಮಾವ ಕೇಳ್ತಾರೆ, ಏನಪ್ಪಾ ಅಷ್ಟೊಂದು ಪ್ರೊಟೆಕ್ಟ್ ಮಾಡ್ತಿದ್ಯಂತ ಹುಡುಗಿನ, ಏನ್ ಸಮಾಚಾರ ಅಂತ. ಆಗ Rathnam ಫುಲ್ ಎಮೋಷನಲ್ ಆಗ್ಬಿಡ್ತಾರೆ. ತನ್ನ ಮಾವನನ್ನ ತಬ್ಕೊಳ್ತಾರೆ. ಹಂಗೆ ತನ್ನ ಜೇಬಿನಲ್ಲಿರುವ ಒಂದು ಫೋಟೋನ ತೆಗೆದು ಮೊಬೈಲ್ ನಲ್ಲಿ ಕ್ಲಿಕ್ಕಿಸಿರುವ ಫೋಟೋನ ಎರಡನ್ನು ಕಂಪೇರ್ ಮಾಡಿ ಮಾವನಿಗೆ ತೋರಿಸ್ತಾರೆ. ಮಾವ ಫುಲ್ ಶಾಕ್ ಆಗ್ಬಿಡ್ತಾರೆ. ಯಾಕೆ ಶಾಕು? ಜೇಬ್ನಲ್ಲಿರುವ ಫೋಟೋ ಇವ್ರ ಅಮ್ಮನದು, ಮೊಬೈಲ್ ನಲ್ಲಿರುವ ಫೋಟೋ ಮಲ್ಲಿಗಾದು, ಇಬ್ರು ಸೇಮ್ ಟು ಸೇಮ್ ಕಾಣ್ತಾವ್ರೆ. ಅದಕ್ಕೋಸ್ಕರ Rathnam ಪ್ರೊಟೆಕ್ಟ್ ಮಾಡ್ತಿದ್ದಾರೆ. ಈಗ ಆ ಹುಡುಗಿ ಯಾಕೆ ಡೇಂಜರ್ ನಲ್ಲಿದ್ದಾಳೆ ಅಂತ ಮಾವ ಕೇಳ್ತಾರೆ. ಅಂಡ್ ಹೇಳ್ತಾರೆ, ಇಂಥ ಡೇಂಜರ್ ನಲ್ಲಿರೋ ಹುಡುಗಿಯನ್ನ ಒಬ್ಳನ್ನೇ ಬಸ್ಸಲ್ಲಿ ಕಳ್ಸಿದ್ಯಲ್ಲ, ಆ ರೌಡಿಗಳು ಈಗ ಏನಾದ್ರು ಮಾಡ್ಬಿಟ್ರೆ ಏನ್ ಕತೆ, ಮೊದ್ಲು ಹೋಗಿ ಆಕೆನ ರಕ್ಷಣೆ ಮಾಡುವಂತ. Rathnam ಎದ್ನೋ ಬಿದ್ನೋ ಅಂತ ಕಾರ್ ತಗೊಂಡು ಆ ಬಸ್ ನ ಅಟ್ಟಾಡಿಸ್ಕೊಂಡು ಹೋಗಿ ಅಡ್ಡ ಹಾಕಿ ಆಕೆಯನ್ನ ತನ್ನ ಕಾರ್ನಲ್ಲಿ ಕೂರಿಸ್ಕೊಳ್ತಾರೆ. ಅಷ್ಟರಲ್ಲಿ ಆ ರೌಡಿಗಳು ಇವರ ಮೇಲೆ ಅಟ್ಯಾಕ್ ಮಾಡ್ತಾರೆ. ಆಮೇಲೆ ಏನು Rathnam ಎಲ್ಲ ರೌಡಿಗಳಿಗೆ ರೊಚ್ಚಿಗೆದ್ದು ಹೊಡೆದು ಮಲ್ಲಿಕಾನ ಅಲ್ಲಿಂದ ಎಸ್ಕೇಪ್ ಮಾಡಿಸ್ಕೊಂಡು ಒಂದು ಕಾಡಿನ ಒಳಗೆ ಹೋಗ್ತಾರೆ. ಅಲ್ಲಿ ಗಾಡಿಯನ್ನ ನಿಲ್ಸಿ, ಇವತ್ ರಾತ್ರಿ ನಾವ್ ಇಲ್ಲೇ ಸ್ಟೇ ಆಗೋಣ, ಇವತ್ತೇ ನೀನು ಊರಿಗೆ ಹೋಗ್ಬಿಟ್ರೆ ಅಲ್ಲಿ ಎಲ್ಲಾ ರೌಡಿಗಳು ವೆಯ್ಟ್ ಮಾಡ್ತಿರಬಹುದು, ಸೊ ನಾಳೆ ಹೊರಡೋಣ ನಿನ್ನ ಊರಿಗೆ ಅಂತ ಹೇಳ್ತಾರೆ. ಅಂಡ್ ಕೇಳ್ತಾರೆ, ಇವರೆಲ್ಲ ನಿನ್ನನ್ನು ಫಾಲೋ ಮಾಡ್ತಿರೋದಕ್ಕೆ ಆ ಜಮೀನು ಕಾರಣ ಅಂತ ಹೇಳಿದ್ದೆ, ಬಟ್ ಜಮೀನಿನ ವಿಚಾರಕ್ಕೆ ಕೊಲೆ ಮಾಡುವ ಲೆವೆಲ್ಗೆ ಯಾಕೆ ಹೋಗ್ತಾರೆ, ಸ್ವಲ್ಪ ಡೀಟೇಲ್ ಕತೆ ಹೇಳು ಅಂತ. ವಿಷಯ ಏನು ಅಂದ್ರೆ, ಈ ಮಲ್ಲಿಕಾ ಅವರ ಅಪ್ಪ ಮತ್ತೆ ಅವ್ರ ತಾತ ತಿರುಪತಿ ಹತ್ರ ಇರುವ ಹೈವೇನಲ್ಲಿ ವಾಸ ಮಾಡ್ತಿದ್ರು. ನೋ not ವಾಸ, ಅಲ್ಲಿ ಒಂದ್ ಜಮೀನ್ ಇತ್ತು ಇವ್ರದ್ದು. ಇವರ ಪೂರ್ವಜರ ಸಮಾಧಿಯನ್ನೆಲ್ಲ ಅಲ್ಲೇ ಮಾಡಿದ್ರು. ಪ್ರತಿ ವರ್ಷ ಅಲ್ಲಿಗೆ ಪೂಜೆ ಮಾಡ್ತಿದ್ರು ಇವರು. ಬಿಸ್ನೆಸ್ಗೆ ಅಂತ ಇವರೆಲ್ಲ ಬೇರೆ ಜಾಗದಲ್ಲಿ ಹೋಗಿ ಅಲ್ಲಿ ಮನೆ ಕಟ್ಕೊಂಡಿದ್ರು. ನಂತರ ತಿರುಪತಿ ಆಂಧ್ರ ಪ್ರದೇಶಕ್ಕೆ ಹೋಯ್ತು. ಇವರು ಪೂರ್ವಜರ ಸಮಾಧಿಯಲ್ಲಿ ಇರೋದ್ರಿಂದ ಜಮೀನ್ ಮಾರೋದಿಲ್ಲ ಅಂತ ಹೇಳಿ ತಮ್ಮ ಸುಪರ್ದಿಯಲ್ಲೇ ಜಮೀನನ್ನು ಉಳಿಸ್ಕೊಂಡಿದ್ರು. ಪ್ರತಿ ವರ್ಷ ಅಲ್ಲಿಗೆ ಹೋಗಿ ಪೂಜೆ ಮಾಡ್ತಿದ್ರು. ಇಲ್ಲಿ ಎಷ್ಟು ಜಮೀನಿದೆ? ಸುಮಾರು 5 ಎಕರೆ ಜಮೀನಿದೆ. ಬಟ್ ಈ ಸಲ ಪೂಜೆ ಮಾಡೋಕ್ ಹೋದಾಗ ಆ ಜಮೀನಲ್ಲಿ ಯಾರೋ ಮೆಡಿಕಲ್ ಕಾಲೇಜ್ ಕಟ್ಬಿಟ್ಟವ್ರೆ. ಯಾರು ಕಟ್ಟಿರೋದು ಮೆಡಿಕಲ್ ಕಾಲೇಜ್? ಅದೇ ರಾಯುಡು ಬ್ರದರ್ಸ್. ಸೊ ಅವರು ಜಮೀನು ಒತ್ಲಿಸ್ಕೊಂಡಿದ್ರಲ್ಲ, ಅದು ಇವ್ರದೇ ಜಮೀನು. ಈಗ ರಾಯುಡು ಬ್ರದರ್ಸ್ ಹೇಳ್ತಾರೆ, 30 ಲಕ್ಷ ತಗೋ, ನೀನ್ 5 ಎಕರೆ ಜಮೀನ ಬಿಟ್ಟೋಗ್ಬಿಡು ಅಂತ. ಇವ್ರು ಆಗಲ್ಲ ಅಂದ್ರೆ ಆಗಲ್ಲ ಅಂತವ್ರೆ. ಇವ್ರು ಒಪ್ತಲೇ ಇದ್ದಾಗ ರಾಯುಡು ಬ್ರದರ್ಸ್ ಇವ್ರ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಒಂದ್ಸಲ ಮನೆಗೆ ನುಗ್ಗಿ ಎಲ್ಲರಿಗೂ ಹೊಡೆಯೋಕ್ ಶುರು ಮಾಡಿದ್ರು. ಆಗ ರಾಯುಡುದು ದೊಡ್ಡಣ್ಣನ್ನ ಮಲ್ಲಿಗ ಕಪ್ಪಾಳ ಹೊಡೆದು ಕೆಳಗ್ ಬೀಳಿಸ್ಬಿಟ್ರು. ಆತನ ಕೆನ್ನೆ ಮೇಲೆ ಈಗ್ಲೂ ಆ ಮಾರ್ಕ್ ಹಂಗೆ ಇದೆ. ಸರಿ, ಈ ಕಥೆಯನ್ನೆಲ್ಲ ಮಲ್ಲಿಕಾ ಹೇಳಿದ್ರು ರತ್ನಂಗೆ. ಸರಿ, ಈ ಕಥೆಯನ್ನೆಲ್ಲ ಕೇಳಾದ್ಮೇಲೆ Rathnam ಹೇಳಿದ್ರು, ಈ ಗಲಾಟಿಗಳೆಲ್ಲ ಯಾಕೆ, ಸುಮ್ನೆ ದುಡ್ಡು ತಗೊಂಡು ಆ ಜಮೀನ ಕೊಟ್ಬಿಡಿ, ಅವರೆಲ್ಲ ದೊಡ್ಡ ರೌಡಿಗಳು, ಅವ್ರ ವಿರುದ್ಧ ಯಾಕೆ ನಾವು ತೊಡೆತಟ್ಟಿ ನಿಲ್ಬೇಕು ಅಂತ. ಸರಿ, ಮಲ್ಲಿಕಾ ತನ್ನ ಮನೆಗೆ ಕರ್ಕೊಂಡೋದ್ರು ರತ್ನಂನ. ಮನೆಯವರಿಗೆಲ್ಲ ಇಂಟ್ರೊಡ್ಯೂಸ್ ಮಾಡಿಸಿದ್ರು, ಇವರು ನನ್ನ ಜೀವವನ್ನ ಕಾಪಾಡಿದ್ರು ಅಂತ. ಅಷ್ಟರಲ್ಲಿ ಹೊರಗಡೆ ದೊಡ್ಡ ಬಾಂಬ್ ಬ್ಲಾಸ್ಟ್ ಆದ ಸೌಂಡ್ ಕೇಳುತ್ತೆ. ರಾಯುಡು ಕಡೆಯವರು ರತ್ನಂನ ಗಾಡಿಯನ್ನ ಉಡಾಯಿಸ್ಬಿಟ್ಟಿದ್ದಾರೆ. ರತ್ನಂಗೆ ಕೋಪ ಬರುತ್ತೆ. ಇವರ ಕಾರ್ಗೆ ಬಾಂಬ್ ಬಿಟ್ಟ ಎಲ್ಲ ರೌಡಿಗಳು ಅಲ್ಲೇ ಇದಾರೆ. ಅವ್ರ ಮೇಲೆಲ್ಲ ಹೊಡೆದಾಡಿ ಚೆನ್ನಾಗಿ ತದಕ್ತಾರೆ. ಡೈರೆಕ್ಟ್ ಮಲ್ಲಿಗಾನ ಕರ್ಕೊಂಡು ಭೀಮಾ ರಾಯುಡು ಇರುವ ಜಾಗಕ್ಕೆ ಹೋಗ್ತಾರೆ. ಭೀಮಾ ರಾಯುಡು ಈಗ ಮೆಡಿಕಲ್ ಕಾಲೇಜ್ ನ ಪ್ರತಿಷ್ಠಾಪನೆ ಮಾಡ್ತಾವ್ರೆ, ಮೇ ಬಿ ಗೃಹ ಪ್ರವೇಶ ಮಾಡ್ತಿದ್ದಾರೆ. ಅಲ್ಲಿಗೆ ಹೋಗಿ ಅವಾಜ್ ಹಾಕ್ಲಿಕ್ಕೆ ಶುರು ಮಾಡ್ತಾರೆ. ಈ ಜಮೀನು ಮಲ್ಲಿಕಾಗೆ ಸೇರಿದ್ದು, ಇಲ್ಲಿ ಬೇರೆ ಯಾವನು ಕಾಲೇಜು ಕಟ್ಟಂಗಿಲ್ಲ, ಗೃಹ ಪ್ರವೇಶನೂ ಮಾಡಂಗಿಲ್ಲ, ಕಾಲೇಜ್ನ ಉದ್ಘಾಟನೆನೂ ಮಾಡಂಗಿಲ್ಲ, ಇದನ್ನೆಲ್ಲ ಯಾರಾದ್ರೂ ಮಾಡ್ಬೇಕು ಅಂದ್ರೆ ಅದು ಮಲ್ಲಿಕಾಗೆ ಮಾತ್ರ, ಅವಳಿಗೆ ಮಾತ್ರ ಈ ಅಧಿಕಾರ ಇದೆ ಅಂತ ಹೇಳಿ ಮಲ್ಲಿಕಾನ ಕೂರಿಸಿ ಪೂಜೆ ಮಾಡಿಸ್ತಾರೆ. ಅಂಡ್ ಪೂಜೆ ಆದ ನಂತರ ಮಲ್ಲಿಕಾನ ಕರ್ಕೊಂಡು ಹೋಗ್ತಾರೆ. ಹೋಗೋಕ್ ಮುಂಚೆ ಭೀಮಾರಾಯುಡುಗೆ ಹೇಳ್ತಾರೆ, ಇನ್ಮೇಲೆ ಯಾವನೂ ಈ ಜಮೀನ್ ವಿಷಯಕ್ಕೆ ಬರಬಾರ್ದು, ಯಾಕಂದ್ರೆ ಇದು ನನ್ನ ಜಮೀನಾಗಿದೆ. ಇನ್ನು ಮುಂದೆ ಮಲ್ಲಿಗ ನನ್ನ ಫ್ಯಾಮಿಲಿ ತರ, ನನ್ನ ಫ್ರೆಂಡ್ ತರ, ಅವಳ ವಿಚಾರಕ್ಕೆ ಯಾರಾದ್ರೂ ಬಂದ್ರೆ ಒಬ್ಬೊಬ್ಬನ್ನು ಸಿಗದಾಕ್ಬಿಡ್ತೀನಿ ಅಂತ ಇವ್ರು ಅವಾಜ್ ಹಾಕ್ತಿದ್ರೆ ಅದನ್ನ ನೋಡ್ಕೊಂಡು ಭೀಮಾರಾಯುಡು ಸೈಲೆಂಟ್ ಆಗಿ ನಿಂತವ್ರೆ. ಇದಾದ ಮೇಲೆ ರತ್ನಮ್ಮ ಮಲ್ಲಿಗ ಅವರ ಮನೆಗೆ ಹೋಗಿ ಅವ್ರ ಅಪ್ಪನ್ ಕೇಳ್ತಾರೆ, ಜಮೀನ್ ನಿಮ್ಮ ಹೆಸರಲ್ಲಿ ಇರ್ಬೇಕಲ್ವಾ, ಹೀಗಿದ್ದಾಗ ಮಲ್ಲಿಕಾ ಮೇಲೆ ಯಾಕೆ ಅವ್ರು ಅಟ್ಯಾಕ್ ಮಾಡ್ತಾವ್ರೆ ಅಂತ. ಆಗ ಅವರಪ್ಪ ಹೇಳ್ತಾರೆ, ನಮ್ಮ ಜಮೀನಿನ ಮೇಲೆ ಫೇಕ್ ಡಾಕ್ಯುಮೆಂಟ್ ಗಳನ್ನ ಕ್ರಿಯೇಟ್ ಮಾಡಿ ಲಪಟಾಯಿಸೋಕೆ ಟ್ರೈ ಮಾಡಿದ್ದ ಭೀಮಾರಾಯುಡು. ನಂತರ ಗೊತ್ತಾಯ್ತು ಈ ಜಮೀನಿನ ವಾರಸುದಾರ ನನ್ನ ಪುತ್ರಿ ಅಂತ. ಅಂದ್ರೆ ಅವ್ರ ಅಪ್ಪನಿಗೆ ಅನುಭವಿಸುವ ಅಧಿಕಾರ ಮಾತ್ರ ಇದೆ, ಮಾರುವ ಅಧಿಕಾರ ಇಲ್ಲ. ಮಾರುವ ಅಧಿಕಾರ ಏನಿದ್ರು ಮಲ್ಲಿಕಾಗಿದೆ. ಸೊ ಈ ವಿಚಾರ ಭೀಮಾರಾಯುಡು ಅಂಡ್ ಗ್ಯಾಂಗ್ಗೆ ಗೊತ್ತಾಯ್ತು, ಮಲ್ಲಿಕಾನೆ ಮುಗಿಸ್ಬಿಡೋಣ, ಆಗ ಮಾರುವ ಅಧಿಕಾರ ಅವ್ರ ಅಪ್ಪನಿಗೆ ಬರುತ್ತೆ, ಅವ್ರ ಅಪ್ಪನಿಗೆ ಹೆಂಗಾದ್ರೂ ಹೊಡೆದು ಬಡದು ಸೈನ್ ಹಾಕಿಸ್ಕೊಳ್ಬಹುದು ಅಂತ ಡಿಸೈಡ್ ಮಾಡಿದ್ರು. ಬಟ್ ಈ ಸೇಲ್ ಡೀಡ್ ನ ಆತ ಹೇಗ್ ಮಾಡಿಸ್ಕೊಂಡಿದ್ವು ಅಂದ್ರೆ, ಮಲ್ಲಿಕಾ ಅವ್ರ ಅಪ್ಪನಿಗೆ ಸ್ವಲ್ಪ ಸಾಲ ಬೇಕಾಗಿರುತ್ತೆ, ಈ ಕಾರಣದಿಂದ ಬ್ಲಾಂಕ್ ಪೇಪರ್ ಮೇಲೆ ಅವರು ಸೈನ್ ಹಾಕಿರ್ತಾರೆ, ಅದ್ರ ಮೇಲೆ ಆಸ್ತಿ ಬರ್ಸ್ಕೊಂಬಿಟ್ಟವ್ರೆ. ಈಗ ರತ್ನಮ್ಗೆ ಎಲ್ಲಾ ವಿಚಾರ ಗೊತ್ತಾಯ್ತು. ಬೈ the way, Mallika ಮನೆ ಇರೋದೆಲ್ಲಿ? ತಮಿಳುನಾಡಿನಲ್ಲಿ. ಸೊ ಈಗ ಭೀಮಾ ರಾಯುಡು ಆದೇಶ ಮಾಡ್ತಾನೆ ಆಂಧ್ರ ಪ್ರದೇಶದ ಪೊಲೀಸ್ನವ್ರಿಗೆ, ನೀವು ಹೋಗಿ ರತ್ನಮ್ನ ಅರೆಸ್ಟ್ ಮಾಡಿ, ಆತ ಬಂದು ಅವಾಜ್ ಹಾಕ್ತಾನೆ ನಮ್ಮ ಮೆಡಿಕಲ್ ಕಾಲೇಜ್ ಹತ್ರ ಅಂತ. ಸೊ ಆಂಧ್ರ ಪ್ರದೇಶದವರು ತಮಿಳುನಾಡಿಗೆ ಬಂದ್ಬಿಡ್ತಾರೆ ಮಲ್ಲಿಕಾ ಮನೆಯಲ್ಲಿರುವ ರತ್ನಮ್ನ ಅರೆಸ್ಟ್ ಮಾಡ್ಲಿಕ್ಕೆ. ಅಷ್ಟರಲ್ಲಿ MLA Selvam ಅಲ್ಲಿಗೆ ಬರ್ತಾರೆ. ಪೊಲೀಸ್ ಅವ್ರನ್ನ ಕೇಳ್ತಾರೆ, ನಮ್ಮ ಏರಿಯಾಗ್ ಬಂದಿದ್ದೀರಾ ಆಂಧ್ರ ಪ್ರದೇಶದಿಂದ, ನಮ್ಮ ಪೊಲೀಸರ ಪರ್ಮಿಷನ್ ಎಲ್ಲಿದೆ ನಿಮ್ಮ ಹತ್ರ, ಅರೆಸ್ಟ್ ವಾರೆಂಟ್ ಎಲ್ಲಿದೆ, ಸುಮ್ನೆ ಹಂಗೆ ಬಂದ್ಬಿಟ್ಟು ಅರೆಸ್ಟ್ ಮಾಡ್ಬಿಡೋಕ್ಕಾಗಲ್ಲ ಅಂತ. ಅಂಡ್ ಪೊಲೀಸರಿಗೆಲ್ಲ ಅವಮಾನ ಮಾಡಿ ಕಳಿಸ್ಬಿಡ್ತಾರೆ. ಪೊಲೀಸ್ನವ್ರು ವಿಧಿ ಇಲ್ದಲೆ ವಾಪಸ್ ಹೋಗ್ಬೇಕಾಗತ್ತೆ. ಅಂಡ್ ಸೆಲ್ವಂ ಮಲ್ಲಿಗ ಹತ್ರ ಬಂದು, ನಿಮ್ಮ ಫ್ಯಾಮಿಲಿಗೆ ಏನೂ ಆಗೋದಿಲ್ಲ, ನಾವಿದೀವಿ ಅಂತ ಹೇಳಿ Rathnam ಮತ್ತೆ ರತ್ನಮ್ನ ಬಂಡರನ್ನ ಅಲ್ಲೇ ಬಿಟ್ಬಿಟ್ಟು ಕಾವಲಿಗೆ ಹೋಗ್ತಾರೆ. ಮಲ್ಲಿಕಾ ಇವ್ರಿಗೆಲ್ಲ ಇರ್ಲಿಕ್ಕೆ ಅಂತ ಮನೆ ಮೇಲಿರುವ ಒಂದು ರೂಮ್ ಅನ್ನ ಬಿಟ್ಕೊಡ್ತಾರೆ. ಈ ಕಡೆ ಭೀಮಾ ರಾಯುಡಿಗೆ ಗೊತ್ತಾಗತ್ತೆ Rathnam ಸೆಲ್ವಂ ಕಡೆಯವ ಅಂತ. ಅವ್ರಿಗೊಂದ್ ಸ್ವಲ್ಪ ದುಡ್ಡು ಕೊಟ್ಬಿಟ್ರೆ ಇದನ್ನ ಸೆಟಲ್ ಮಾಡ್ಕೊಳ್ಬಹುದು ಅಂತ ದುಡ್ಡು ಕೊಟ್ಟು ರತ್ನಮ್ನ ಕೊಂಡ್ಕೊಳ್ಳೋಕೆ ನೋಡ್ತಾರೆ ಭೀಮಾ ಕಡೆಯವರು. ಬಟ್ ಅದು ನಡೆಯೋದಿಲ್ಲ. ಈ ನಡುವೆ ಈ Rathnam ರಾಯುಡು ಕಡೆಯವ್ರನ್ನ ಮಣ್ಣು ಮುಕ್ಕಿಸ್ತಿರೋದನ್ನ ಕೆಲವು ಪಂಡಿತರು ಗಾಡಿಲಿ ಹೋಗ್ತಾ ಗಮನಿಸ್ತಿರ್ತಾರೆ. ಆಗಾಗ ಮೂವಿನಲ್ಲಿ ಈ ಪಂಡಿತರು ರತ್ನಮ್ನ ಅಬ್ಸರ್ವ್ ಮಾಡ್ತಿರ್ತಾರೆ, ಇವ್ರು ಯಾರು ಅಂತ ನಮ್ಗೆ ಮುಂದೆ ಗೊತ್ತಾಗತ್ತೆ. ಈ ನಡುವೆ ಆಂಧ್ರ ಪೊಲೀಸ್ನವರು ಎಲ್ಲ ಪ್ರೊಸೀಜರ್ ಅನ್ನ ಫಾಲೋ ಮಾಡಿದ್ದಾರೆ. ಅರೆಸ್ಟ್ ವಾರೆಂಟು, ಸರ್ಚ್ ವಾರೆಂಟು ಎಲ್ಲಾನು ತಗೊಂಡು ತಮಿಳುನಾಡಿಗೆ ಹೋಗಿ ರತ್ನಮ್ನ ಅರೆಸ್ಟ್ ಮಾಡೋಣ ಅಂತ ಡಿಸೈಡ್ ಮಾಡ್ತಾರೆ. ಈ ವಿಚಾರ MLA ಸೆಲ್ವಂಗೆ ಗೊತ್ತಾಗುತ್ತೆ. ತಕ್ಷಣ ರತ್ನಮ್ಗೆ ಕಾಲ್ ಮಾಡ್ತಾರೆ. Rathnam ಆಗ ತನ್ನ ಸಹಚರರೊಂದಿಗೆ ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಪೊಲೀಸ್ನವರು ಬರ್ತಾರೆ, ಅಲ್ಲಿ Rathnam ಇರೋದಿಲ್ಲ. ಬೈ the way, ಈ ಸಲ ಆಂಧ್ರ ಪ್ರದೇಶದ ಪೊಲೀಸ್ನವರು ತಮಿಳುನಾಡು ಪೊಲೀಸರನ್ನು ಕರ್ಕೊಂಡು ಬಂದಿದ್ದಾರೆ, ಯಾವುದು ಗಲಾಟೆ ಆಗಬಾರದು ಅಂತ. ಈಗ ಮನೆಯಲ್ಲಿ Rathnam ಇಲ್ಲದೆ ಇರೋದ್ರಿಂದ ಮಲ್ಲಿಕಾ ಮೇಲೆ ಮತ್ತೆ ಅಟ್ಯಾಕ್ ಮಾಡಬಹುದು ಅಂತ ರಾಯುಡು ಕಡೆಯವರು ಮಲ್ಲಿಕಾ ಮೇಲೆ ಅಟ್ಯಾಕ್ ಮಾಡ್ತಾರೆ. ಈ ಗಲಾಟಿನಲ್ಲಿ ಮೂರ್ತಿಗೂ ಏಟಾಗುತ್ತೆ. ಅಂಡ್ ಮಲ್ಲಿಗಾನ ಅಟ್ಟಿಸ್ಕೊಂಡು ಹೋಗ್ತಾವ್ರೆ ರಾಯುಡು ಕಡೆಯವರು. ಅಷ್ಟರಲ್ಲಿ Rathnam ಅಲ್ಲಿಗೆ ಬರ್ತಾರೆ, ಮಲ್ಲಿಕರನ್ನ ಕಾಪಾಡ್ತಾರೆ. ರಾಯುಡು ಕಡೆಯವ್ರಿಗೆಲ್ಲ ಚೆನ್ನಾಗಿ ಹೊಡೆದು ಈ ಗಲಾಟೆಯಲ್ಲಿ ಮಲ್ಲಿಕಾಗೆ ಏಟಾಗ್ಬಿಡುತ್ತೆ.
ಆಕೆನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗುವ ಬರದಲ್ಲಿರ್ತಾರೆ. ಯಾರು? ರತ್ನಮು. ಅಷ್ಟರಲ್ಲಿ ಆಂಧ್ರ ಪೊಲೀಸ್ನವರು ಅಲ್ಲಿಗೆ ಬಂದು ರತ್ನಂನ ಅರೆಸ್ಟ್ ಮಾಡ್ಬಿಡ್ತಾರೆ. Rathnam ಮಲ್ಲಿಗಳನ್ನ ತನ್ನ ಸಹಚರರ ಜೊತೆಗೆ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿಸ್ತಾರೆ. ಆಂಧ್ರ ಪೊಲೀಸರ ಕಸ್ಟಡಿನಲ್ಲಿ ಈಗ Rathnam ಇದ್ದಾರೆ. ಈಗ ರತ್ನಂನ ಕರ್ಕೊಂಡು ತಮಿಳುನಾಡು ಬಾರ್ಡರ್ ಕ್ರಾಸ್ ಮಾಡಿ ಆಂಧ್ರ ಪ್ರದೇಶಕ್ಕೆ ಹೋಗ್ಬೇಕು, ಅಲ್ಲಿ ಆತನನ್ನ ಎನ್ಕೌಂಟರ್ ಮಾಡಬೇಕು ಅಂತ ಆಂಧ್ರ ಪೊಲೀಸ್ನವರು ಡಿಸೈಡ್ ಮಾಡಿದ್ದಾರೆ. ಈಗ Rathnam ಅರೆಸ್ಟ್ ಆಗಿರೋದು MLA ಸೆಲ್ವಂಗೆ ಗೊತ್ತಾಗುತ್ತೆ. ಆಗ ಅವರು ಪ್ರತಿ ಪ್ಲಾನ್ ಮಾಡ್ತಾರೆ, ಅಂದ್ರೆ ಕೌಂಟರ್ ಪ್ಲಾನ್ ಮಾಡ್ತಾರೆ. ಜಡ್ಜ್ ನ ಮುಖಾಂತರ ಇವರು ಕೂಡ ಒಂದು ಅರೆಸ್ಟ್ ವಾರೆಂಟ್ ಅನ್ನ ಹೊರಡಿಸ್ತಾರೆ. ಬಾರ್ಡರ್ ನಲ್ಲಿ ಪೊಲೀಸರನ್ನ ಹಾಕ್ತಾರೆ ಚೆಕ್ ಮಾಡ್ಲಿಕ್ಕೆ. ಪೊಲೀಸರು ಆಂಧ್ರ ಪೊಲೀಸ್ ಕಸ್ಟಡಿನಲ್ಲಿರುವ ರತ್ನಂನ ನೋಡ್ತಾರೆ. ನೋಡಿದ ತಕ್ಷಣ ಈತ ದೊಡ್ಡ ಕ್ರಿಮಿನಲ್ಲು, ಇವರನ್ನ ಅರೆಸ್ಟ್ ಮಾಡ್ಲಿಕ್ಕೆ ನಮ್ಮ ಹತ್ರನೂ ಅರೆಸ್ಟ್ ವಾರೆಂಟ್ ಇದೆ, ಜಡ್ಜಿ ಅರೆಸ್ಟ್ ವಾರೆಂಟ್ ಅನ್ನ ಹೊರಡಿಸಿದ್ದಾರೆ, ನಿಮ್ಗೆ ಇವರ ಕಸ್ಟಡಿ ಬೇಕಂದ್ರೆ ಜಡ್ಜ್ ಹತ್ರ ಹೋಗಿ ಕೇಳಿ ಅಂತ ಹೇಳಿ ರತ್ನಂರನ್ನ ರೀ ಅರೆಸ್ಟ್ ಮಾಡ್ತಾರೆ ತಮಿಳ್ನಾಡು ಪೊಲೀಸ್ನವರು. ಸೊ Rathnam ಮತ್ತೆ ಆಂಧ್ರ ಪೊಲೀಸರಿಂದ ಎಸ್ಕೇಪ್ ಆದ್ರು. ಈಗ ಹಾಸ್ಪಿಟಲ್ ನಲ್ಲಿರುವ ಮಲ್ಲಿಕಾನ ನೋಡ್ಲಿಕ್ಕೆ Rathnam ಹೋದ್ರು. ಇದಾಗಿ ಇನ್ ಸ್ವಲ್ಪ ದಿನ ಆದ್ಮೇಲೆ ಮಲ್ಲಿಕಾಗೆ ಹೆಣ್ಣೋಡೋಕೆ ಅಂತ ಬಂದವರೆ ಹುಡುಗನ್ ಕಡೆಯವರು. ಮಲ್ಲಿಕಾ ಹೇಳ್ತಾರೆ, ನೋ ನೋ, ನನ್ಗೆ ಮದ್ವೆ ಇಷ್ಟ ಇಲ್ಲ, ನನಗೆ Rathnam ಅಂದ್ರೆ ಇಷ್ಟ, ಅವನನ್ನೇ ನಾನು ಮದ್ವೆ ಆಗ್ತೀನಿ ಅಂತ. ಈ ವಿಚಾರ ರತ್ನಂಗೆ ಗೊತ್ತಾಗುತ್ತೆ. ಅವ್ರಿಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ತೆ. ಏನ್ ಮಾತಾಡ್ತಿದ್ಯಾ ನೀನು, ನಾನು ನಿನ್ನ ಇಷ್ಟೊಂದು ಪ್ರೊಟೆಕ್ಟ್ ಮಾಡ್ತಿರೋದು ಯಾಕೆ ಅಂದ್ರೆ ನಿನ್ನ ಮುಖ ನನ್ನ ಅಮ್ಮನ ಮುಖಕ್ಕೆ ಹೋಲಿಕೆ ಇದೆ, ಅದಕ್ಕೋಸ್ಕರ. ನನ್ನ ಅಮ್ಮನ ವಿಚಾರ ನಿನ್ಗೆ ಯಾಕೆ ಹೇಳಲಿಲ್ಲ ಅಂದ್ರೆ ಆಕೆಯ ಜೀವನ ಅಷ್ಟೇನು ಚೆನ್ನಾಗಿರ್ಲಿಲ್ಲ, ಕಷ್ಟಪಟ್ಟು ನನ್ನ ಬೆಳೆಸ್ತಿದ್ರು, ಆದ್ರೆ ಲೋಕಲ್ ವೇಶ್ಯ ಒಬ್ಳು ನನ್ನನ್ನ ಕಿಡ್ನಾಪ್ ಮಾಡ್ಬಿಟ್ಟು ನಮ್ಮಮ್ಮನ್ನು ವೇಶ್ಯವಾಟಿಕೆಗೆ ತಳ್ಳೋಕೆ ಪ್ರಯತ್ನ ಪಟ್ಲು. ಅದೇ ಸಮಯದಲ್ಲಿ ಪೊಲೀಸ್ನವರು ಅರೆಸ್ಟ್ ಮಾಡ್ಬಿಟ್ರು. ಅವ್ರು ಅಂದ್ಕೊಂಡ್ರು ನಮ್ಮಮ್ಮ ಕೂಡ ವೇಶ್ಯವಾಟಿಕೆ ಮಾಡ್ತಿದ್ದಾರೆ ಅಂತ. ಈ ವಿಚಾರ ನ್ಯೂಸ್ ಪೇಪರ್ ನಲ್ಲೆಲ್ಲ ಬಂತು. ನನ್ಗೆ ಈ ವಿಚಾರ ಗೊತ್ತಾಯ್ತು ಅಂತ ನಮ್ಮಮ್ಮನಿಗೆ ಅತೀವ ಅವಮಾನ ಆಯ್ತು. ಈ ಕಾರಣದಿಂದ ಅವರು ತಮ್ಮನ್ನ ತಾವು ಸಾಯಿಸ್ಕೊಂಡ್ಬಿಟ್ರು ಅಂತ. ನಮ್ಮಮ್ಮನ ಅಂತ್ಯ ಸಂಸ್ಕಾರವನ್ನೆಲ್ಲ ಸೆಲ್ವಂ ಮಾಡಿದ್ರು, ಅದಕ್ಕೋಸ್ಕರ ಅವರ ಮೇಲೆ ಅಪಾರ ಗೌರವ ಇತ್ತು. ಅಷ್ಟರಲ್ಲಿ ಆ ವೇಶ್ಯ ಸೆಲ್ವಂನ ಅಟ್ಯಾಕ್ ಮಾಡಿ ಮರ್ಡರ್ ಮಾಡೋಕೆ ಬಂದ್ಲು. ನಾನು ಆಕೆಯನ್ನ ಕೊಲೆ ಮಾಡಿ ನಮ್ಮಮ್ಮನ ಸಾವಿಗೆ ಪ್ರತೀಕಾರವನ್ನ ತೀರಿಸ್ಕೊಂಡೆ. ಸೆಲ್ವಂ ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು, ಅದಕ್ಕೋಸ್ಕರ ಅವತ್ತಿನಿಂದಲೂ ಅವರನ್ನ ಮಾಮ ಅಂತ ಕರೀತಾ ಅವರ ಹತೋಟಿಯಲ್ಲಿ ನಾನಿದ್ದೀನಿ ಅಂತ. ನಿನಗೆ ಈ ಭಾವನೆ ಬರೋ ತರ ನಾನು ಯಾವತ್ತೂ ನಡ್ಕೊಂಡಿಲ್ಲ, ನನ್ನ ಕ್ಷಮಿಸ್ಬಿಡು ಅಂತ ಹೇಳಿ ಅಲ್ಲಿಂದ ಹೊರಟು ಬಿಡ್ತಾರೆ. ಸ್ವಲ್ಪ ದಿನಗಳ ನಂತರ ಮಲ್ಲಿಕಾಗೆ ಗೊತ್ತಾಗುತ್ತೆ, ಛೇ ನಾನು ತಪ್ಪು ಮಾಡ್ಬಿಟ್ನೇನೋ ಅಂತ. ಸೊ Rathnam ಹತ್ರ ಕ್ಷಮೆ ಕೇಳಲಿಕ್ಕೆ ಹೋಗ್ತಾರೆ. ಅವರಮ್ಮನ ಫೋಟೋಗೆ ಕಲರ್ ಎಲ್ಲ ಹಾಕ್ಸಿ ಈಗ ತಂದು ಕೊಟ್ಟಿದ್ದಾರೆ ನಮ್ಗೆ ಯಾರು? ಮಲ್ಲಿಕಾ. ಇದಾದ್ಮೇಲೆ Rathnam ಅವರ ಗಾಡಿಗೆ ಆ ಪಂಡಿತರು ಟೂ ವೀಲರ್ ನಲ್ಲಿ ಬಂದು ಅಡ್ಡ ಹಾಕ್ತಾರೆ. ತನ್ನ ಮನೆಗೆ ಕರ್ಕೊಂಡು ಹೋಗ್ತಾರೆ, ಸ್ವಲ್ಪ ಮಾತಾಡ್ಬೇಕು ಬಾ ಅಂತ. ಏನ್ ಮಾತು? ಈ ಪಂಡಿತರ ತಮ್ಮನ್ನೋ ಅಣ್ಣನ್ನೋ ಆ ರಾಯ್ಡು ಕಡೆಯವರು ಸಾಯಿಸಿರ್ತಾರೆ. ಅವರನ್ನ ಎದುರಾಕೊಳ್ಳೋಕೆ ಯಾರು ಇದುವರೆಗೂ ನಿಂತಿರ್ಲಿಲ್ಲ, ಬಟ್ ನೀನ್ ಎದುರಾಕೊಂಡಿದ್ಯಾ, ಸೊ ನಮ್ಮ ಹತ್ರ ಎಲ್ಲ 30 ಲಕ್ಷ ದುಡ್ಡಿದೆ, ಆ ದುಡ್ಡನ್ನ ನಿನಗೆ ಕೊಡ್ತೀವಿ, ಹೇಗಾದ್ರೂ ಮಾಡಿ ಆ ರಾಯ್ಡು ಬ್ರದರ್ಸ್ ಅನ್ನ ಕೊಲೆ ಮಾಡ್ಬಿಡು ಅಂತ ಹೇಳ್ತಾರೆ. Rathnam ಹೇಳ್ತಾರೆ, ಆ ರಾಯ್ಡು ಮೇಲಿನ ದ್ವೇಷಕ್ಕೆ ನಿಮ್ಮ ಹತ್ರ ದುಡ್ಡು ತಗೊಂಡು ಕೊಲೆ ಮಾಡ್ಬೇಕಾಗಿಲ್ಲ, ಅವರಿಗೆ ಏನ್ ಮಾಡ್ಬೇಕು ಅಂತ ನನಗೆ ಗೊತ್ತು, ಬಟ್ ನೀವು ಹಿಂಗೆಲ್ಲ ನನ್ಗೆ ದುಡ್ಡನ್ನ ಆಸೆ ತೋರ್ಸೋದು ಸರಿ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೊರಡೋಕ್ ಶುರು ಮಾಡ್ತಾರೆ. ಹೋಗ್ತಿರ್ಬೇಕಾದ್ರೆ ಇವ್ರಿಗೆ ಒಂದು ಫೋಟೋ ಕಾಣುತ್ತೆ ಗೋಡೆ ಮೇಲೆ. ಇದ್ದಕ್ಕಿದ್ದಂತೆ ಆಶ್ಚರ್ಯಚಕಿತವಾಗಿ ನಿಂತು ಬಿಡ್ತಾರೆ ಇವರು. ಈ ಸೀನ್ ಇಲ್ಲಿಗೆ ಕಟ್ ಆಗುತ್ತೆ. ಈ ಕಡೆ ಮಲ್ಲಿಕಾ ನೀಟ್ ಕ್ಲಿಯರ್ ಮಾಡ್ಬಿಟ್ಟಿದ್ದಾರೆ. ಆಂಧ್ರ ಪ್ರದೇಶದ ತಿರುಪತಿಯಲ್ಲಿರುವ ಗೌರ್ಮೆಂಟ್ ಕಾಲೇಜ್ ನಲ್ಲಿ ಇವ್ರಿಗೆ ಸೀಟ್ ಸಿಕ್ಕಿದೆ. ಆದ್ರೆ ಆಂಧ್ರ ಪ್ರದೇಶಕ್ಕೆ ಇವರು ಹೋದ್ರೆ ಇವರ ಮೇಲೆ ಅಟ್ಯಾಕ್ ಮಾಡುವ ಸಂಭವ ಜಾಸ್ತಿ ಇದೆ. ಅಡ್ಮಿಷನ್ ಆಗ್ಲಿಲ್ಲ ಅಂದ್ರೆ ಸೀಟ್ ಮಿಸ್ ಆಗುತ್ತೆ. ಸೊ Rathnam ಡಿಸೈಡ್ ಮಾಡ್ತಾರೆ, ನಾನು ಅವಳ ಅಡ್ಮಿಷನ್ ಮಾಡಿಸ್ತೀನಿ ಅಂತ. ಏರ್ಪೋರ್ಟ್ ನಲ್ಲಿ ಲ್ಯಾಂಡ್ ಆಗ್ತಾರೆ. ಬಟ್ ಭೀಮಾ ರಾಯುಡು ಕಡೆಯ ಗ್ಯಾಂಗ್ ಅಲ್ಲಿದೆ. ಅವ್ರಿಗೆಲ್ಲ ಚಳ್ಳೆ ಹಣ್ಣು ತಿನ್ನಿಸ್ಬಿಟ್ಟು Rathnam ಮಲ್ಲಿಗಾರನ್ನ ಅಡ್ಮಿಷನ್ ಮಾಡಿಸ್ಬಿಡ್ತಾರೆ. ಹೇಗೆ ಅಲ್ಲಿಂದ ವಾಪಸ್ ಬರುವಾಗ ಇವರನ್ನೆಲ್ಲ ಸುಬ್ಬರಾಯುಡು ಅಂಡ್ ಗ್ಯಾಂಗು ತಡೆ ಹಾಕ್ಬಿಡುತ್ತೆ. ಈಗ Rathnam ಅವ್ರಿಗೆಲ್ಲ ಚೆನ್ನಾಗಿ ಹೊಡಿತಾರೆ, ಸುಬ್ಬರಾಯುಡುನ ಸಾಯಿಸ್ಬಿಡ್ತಾರೆ. ಈಗ ಭೀಮಂಗೆ ಸಿಕ್ಕಾಪಟ್ಟೆ ಉರಿದೋಗಿದೆ, ನನ್ನ ಅಣ್ಣನನ್ನ ಸಾಯಿಸ್ಬಿಟ್ಟ Rathnam ಅಂತ. ಈ ಕಡೆ ಸೆಂಟ್ರಲ್ ಗವರ್ಮೆಂಟ್ ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಆಂಧ್ರ ತಮಿಳ್ನಾಡಿನ ಬಾರ್ಡರ್ ನಲ್ಲಿ ಹಿಂಗ್ ಗಲಾಟೆಗಳಾಗ್ತಿದೆ ಅನ್ನುವ ವಿಚಾರ ಗೊತ್ತಾಗುತ್ತೆ. ಇದನ್ನ ಹಿಂಗೆ ಬಿಟ್ರೆ ದೊಡ್ಡ ತರಲೆ ಆಗುತ್ತೆ ಅಂತ ಹೇಳಿ ಒಂದು ಮಧ್ಯಸ್ಥಿಕೆ ಸಭೆಯನ್ನ ಕರೀತಾರೆ. ಇದಾಗ್ತಿರೋದು ಜಮೀನ್ ವಿಚಾರಕ್ಕೆ, ಜಮೀನ್ ಡಿಸ್ಪ್ಯೂಟ್ ಅನ್ನ ನಾವು ರಿಸಾಲ್ವ್ ಮಾಡೋಣ ಅಂತ ಪ್ರಿನ್ಸಿಪಲ್ ಸೆಕ್ರೆಟರಿ ಬಂದಿದ್ದಾರೆ. ಅಲ್ಲಿ ಮಲ್ಲಿಗ ಹೇಳ್ತಾರೆ, ನಾನು ಈ ಜಮೀನ್ಗೆ ದುಡ್ಡು ತಗೊಂಡೆಲ್ಲ ಫ್ರೀ ಆಗೇ ಕೊಟ್ಟು ಬಿಡ್ತೀನಿ, ಆದ್ರೆ ನಂದು ಒಂದು ಕಂಡೀಷನ್ ಇದೆ, ನೀವು ಇಲ್ಲಿ ಗೌರ್ಮೆಂಟ್ ಕಾಲೇಜನ್ನ ಸ್ಥಾಪನೆ ಮಾಡಬೇಕು, ಈ ಮೂಲಕ ಎಷ್ಟೊಂದು ಸ್ಟೂಡೆಂಟ್ಸ್ ಗಳಿಗೆ ಅನುಕೂಲ ಆಗೋ ತರ ಮಾಡಬೇಕು ಅಂತ. ಪ್ರಿನ್ಸಿಪಲ್ ಸೆಕ್ರೆಟರಿ ಇದಕ್ಕೆ ಅಗ್ರಿ ಮಾಡ್ತಾರೆ. ಇಡೀ ಜಮೀನನ್ನ ನೋಟಿಫೈ ಮಾಡ್ರಿ, ಗೌರ್ಮೆಂಟ್ ಹೆಸರಿಗೆ ತಗೊಳ್ರಿ, ಕಾಲೇಜನ್ನ ಗೌರ್ಮೆಂಟ್ ಮಾಡೋಣ, 5 ಎಕರೆ ಫ್ರೀ ಆಗಿ ಸಿಕ್ಕಿದೆ, ಇನ್ನು ಮಿಕ್ಕ ಜಮೀನ್ಗೆ ದುಡ್ಡು ಕೊಟ್ಬಿಟ್ಟು ನಾವು ರಿಸಾಲ್ವ್ ಮಾಡೋಣ ಮ್ಯಾಟರ್ನ ಅಂತ ಹೇಳ್ತಾರೆ. ಭೀಮರಾಯುಡು ಕಡೆ ಅವ್ರು 200 ಕೋಟಿ ಇನ್ವೆಸ್ಟ್ ಮಾಡ್ಬಿಟ್ಟಿದ್ದಾರೆ ಆಲ್ರೆಡಿ. ಈಗ ಅದ್ರ ಕತೆ ಏನಪ್ಪಾ ಅಂತ ಟೆನ್ಷನ್ ಆಗುತ್ತೆ. ಬಟ್ ಗೌರ್ಮೆಂಟ್ ವಿರುದ್ಧ ಹೋಗೋದು ಸರಿ ಇಲ್ಲ ಅಂತ ಒಪ್ಕೊಳ್ತಾರೆ. ಇದಾದ್ಮೇಲೆ Rathnam ಭೀಮಾರಾಯುಡು ಹತ್ರ ಹೋಗ್ತಾರೆ. ಇವತ್ತು ನನ್ನಮ್ಮ ಅಂದ್ರೆ ಲೋಗನ್ ಗಾಯಿ ಗೆದ್ದು ಬಿಟ್ರು, ನೀನು ಸೋತೆ ಅಂತ ಲೋಗನ್ ಗಾಯಿ ಎನ್ನುವ ಹೆಸರನ್ನ ಕೇಳಿದ ತಕ್ಷಣ ಭೀಮಾ ಕಣ್ಣು ಕೆಂಪಗಾಗ್ಬಿಡುತ್ತೆ, ಶಾಕ್ ಆಗ್ಬಿಡ್ತಾರೆ ಭೀಮಾ ಅವರು. ಈ ಹೆಸರನ್ನ ಕೇಳಿ MLA ಕೂಡ ಹಿಂದಿರುಗಿ ನೋಡ್ತಾರೆ Rathnamನ. ಇವ್ರಮ್ಮನ ವಿಚಾರ ಯಾಕೆ ಹೋಗಿ ಭೀಮಾಗೆ ಹೇಳ್ತಾವನೆ ಇವತ್ತ ಅಂತ. MLA ಕೇಳ್ತಾರೆ, ಏನಾಗ್ತಿದೆ ಇಲ್ಲಿ, ನನಗೆ ನಿಜ ಹೇಳು ಅಂತ. ಆಗ Rathnam ಹೇಳ್ತಾರೆ, ಅವತ್ತು ಪಂಡಿತರ ಮನೆಗೆ ನಾನು ಹೋಗಿದ್ದೆ, ಅವರ ಗೋಡೆಯಲ್ಲಿ ಒಂದು ಫೋಟೋ ನೋಡಿದೆ. ಫೋಟೋದಲ್ಲಿ ನನ್ನಮ್ಮ ಮತ್ತೆ ನನ್ನ ಅಪ್ಪ ಇದ್ರು. ನನ್ನಮ್ಮ ಅಪ್ಪ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆಗಿದ್ರು. ನನ್ನಮ್ಮನಿಗೆ 3 ಜನ ಅಣ್ಣ ತಮ್ಮಂದ್ರಿದ್ರು. ಅವ್ರುಗಳು ಬೇರೆ ಯಾರು ಅಲ್ಲ, ತನ್ನ ಹೆಸರನ್ನ ಚೇಂಜ್ ಮಾಡ್ಕೊಂಡು ಈಗ ರಾಯ್ಡು ಬ್ರದರ್ಸ್ ಆಗ್ಬಿಟ್ಟವ್ರೆ. ನನ್ನಪ್ಪ ಪೊಲೀಸ್ ಇನ್ಸ್ಪೆಕ್ಟರ್ ಆಗಿದ್ರು. ಮದುವೆ ಆದ್ಮೇಲೆ ನನ್ನಮ್ಮ ಒಂದ್ಸಲ ವಾಪಸ್ ತವರು ಮನೆಗೆ ಹೋದಾಗ ನನ್ನಮ್ಮನ ಅಣ್ಣ ತಮ್ಮಂದಿರು ಒಡವೆಗಳನ್ನ ಇಟ್ಕೊಂಡು ಕೌಂಟ್ ಮಾಡ್ತಿದ್ದು ಗೊತ್ತಾಯ್ತು. ಈ ಒಡವೆಗಳನ್ನ ಎಲ್ಲಿಂದ ತಂದಿದ್ರು? ಅದೇ ಮೂವಿ ಸ್ಟಾರ್ಟಿಂಗ್ ನಲ್ಲಿ ಬಸ್ನ ಕಂದಕಕ್ಕೆ ಉರುಳಿಸಿ ಕದ್ದಿದ್ರಲ್ಲ ಅದೇ ಒಡವೆ. ಅವ್ರ ಅಮ್ಮಂಗೆ ಗೊತ್ತಾಗೋಯ್ತು, ನೀವ್ ಮಾಡ್ತಿರೋದು ಸರಿ ಇಲ್ಲ, ನನ್ ಗಂಡಂಗೆ ಹೇಳಿ ನಿಮ್ಮನ್ನ ಅರೆಸ್ಟ್ ಮಾಡ್ತೀನಿ ಅಂತ ಅಲ್ಲಿಂದ ಹೊರಡೋಕ್ ಶುರು ಮಾಡಿದ್ರು. ಸೊ ಈ ಅಣ್ಣ ತಮ್ಮಂದ್ರು ಏನ್ ಮಾಡಿದ್ರು, ಗಂಡ ಹೆಂಡತಿ ಇಬ್ರು ಮೇಲೆ ಅಟ್ಯಾಕ್ ಮಾಡಿ ಸಾಯಿಸೋಣ ಅಂತ ಸ್ಕೆಚ್ ಹಾಕಿದ್ರು. ಬಟ್ ಇವರಮ್ಮ ಎಸ್ಕೇಪ್ ಆಗ್ಬಿಟ್ರು. ಅಲ್ಲಿಂದ ದೂರದ ಊರಿಗೆ ಹೋಗಿ ತನ್ನ ಮಗನನ್ನ ಬೆಳೆಸ್ಲಿಕ್ಕೆ ಶುರು ಮಾಡಿದ್ರು. ಈಗ ನಮ್ ಬಗ್ಗೆ ಈತನಿಗೆ ಹೇಗ್ ಗೊತ್ತಾಯ್ತು ಅಂತ ಭೀಮಾ ರಾಯುಡು ಸರ್ಚ್ ಮಾಡ್ಲಿಕ್ಕೆ ಶುರು ಮಾಡ್ತಾನೆ. ಆಗ Rathnam ಅವರ ಅಪ್ಪನ ಫ್ಯಾಮಿಲಿ ಇದೇ ಊರ್ನಲ್ಲಿದೆ ಅನ್ನೋದು ಗೊತ್ತಾಗತ್ತೆ. ಇಡೀ ಫ್ಯಾಮಿಲಿಯ ಮೇಲೆ ಅಂದ್ರೆ ಪಂಡಿತರ ಫ್ಯಾಮಿಲಿಯ ಮೇಲೆ ಅಟ್ಯಾಕ್ ಮಾಡಿಸಲಾಗತ್ತೆ. ಎಷ್ಟೊಂದ್ ಜನ ಸತ್ತೋಗ್ತಾರೆ. ಬದುಕುಳ್ದವರೆಲ್ಲ Rathnamಗೆ ಈ ವಿಚಾರವನ್ನ ತಿಳಿಸ್ತಾರೆ. ಮಲ್ಲಿಗಾ ಕೂಡ ಲೋಗನ್ ಗಾಯಿ ಮುಖಕ್ಕೆ ಹೋಲಿಕೆ ಆಗ್ತಾಳೆ. ಆಕೆ ಏನಾದ್ರೂ ನನ್ನ ತಂಗಿ ಮಗಳ ಅಂತ ಡೌಟ್ ಬಂದ್ಬಿಟ್ಟಿದೆ ಭೀಮಾ ರಾಯುಡುಗೆ ಮೊದ್ಲಿಂದಾನು. ಅದಕ್ಕೋಸ್ಕರ ಮಲ್ಲಿಗಾನ ಕೊಲೆ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದ ಆತ. ಈಗ ಪೊಲೀಸರು ಭೀಮಾ ಅಂಡ್ ಗ್ಯಾಂಗ್ ನ ಹುಡುಕ್ತಾವ್ರೆ, ಪಂಡಿತರ ಫ್ಯಾಮಿಲಿಯನ್ನ ಎಷ್ಟೊಂದ್ ಜನ ಸಾಯಿಸ್ಬಿಟ್ರು ಅಂತ. ಸೊ ಅವರು ಬಂದು ಕರ್ನಾಟಕದ ಬಾರ್ಡರ್ ನ ಒಂದು ಜಾಗದಲ್ಲಿ ಉಳ್ಕೊಳ್ತಾರೆ. ಬಟ್ Rathnam ಕೂಡ ಭೀಮಾ ಮೇಲೆ ಒಂದು ಕಣ್ಣಿಟ್ಟಿದ್ದಾರೆ. ಭೀಮಾ ಉಳ್ಕೊಂಡಿರುವ ಜಾಗಕ್ಕೆ ಹೋಗಿ ದೊಡ್ಡ ಫೈಟ್ ನಡೆಸ್ತಾರೆ. ಭೀಕರ ಹೊಡೆದಾಟ ಬಡಿದಾಟದ ನಂತರ ರಾಯುಡು ಬ್ರದರ್ಸ್ ಅನ್ನ ಸಾಯಿಸ್ತಾರೆ. ಭೀಮಾ ರಾಯುಡು ತಲೆಯನ್ನೇ ಕತ್ತರಿಸಾಕ್ಬಿಡ್ತಾರೆ. ಅಂಡ್ ಸಾಯಿಸೋಕೆ ಮುಂಚೆ ನಾನು ಲೋಗನ್ ಗಾಯಿಯ ಮಗ ಅಂತಲೂ ಹೇಳ್ತಾರೆ. ಇದಕ್ಕೋಸ್ಕರ ನಿನ್ನನ್ನು ಆಟಾಡಿಸ್ಕೊಂಡು ಬಂದೆ ಅಂತಲೂ ಹೇಳ್ತಾರೆ. ಬೈ Mallika ಜಮೀನನ್ನ ಫ್ರೀಯಾಗಿ ಕೊಟ್ಟ ನಂತರ Rathnam ಹೇಳಿರ್ತಾರೆ ಅವರ ಮಾವಂಗೆ ಅಲಿಯಾಸ್ ಭೀಮಾ ರಾಯುಡುಗೆ, ಎಲ್ಲ ಮುಗೀತು, ಇನ್ನೆರಡು ದಿನ ಟೈಮ್ ಕೊಡ್ತೀನಿ, ನಿನ್ನನ್ನ ನೀನೇ ಸಾಯಿಸ್ಕೊಂಬಿಡು, ಇಲ್ಲ ಅಂದ್ರೆ ನಾನು ಬಂದು ನಿನ್ನನ್ನು ಸಾಯಿಸ್ತೀನಿ ಅಂತ. ಈಗ ಅವ್ರು ಹೇಳಿದ ಮಾತು ನಿಜ ಆಗಿದೆ. ಅವರ ತಲೆಯನ್ನ ಕತ್ತರಿಸ್ತಾರೆ, ಕೈ ಕಾಲುಗಳನ್ನ ಕತ್ತರಿಸಿ ಮೈಲುಗಲ್ಲುಗಳ ಮೇಲೆ ಹಾಕಲಾಗತ್ತೆ. ಅಂಡ್ ತಲೆಯನ್ನ ಹೊತ್ಕೊಂಡೋಗಿ Rathnam ಅವರು ಆ ತಲೆಯನ್ನ ಪೊಲೀಸರ ಮುಂದೆ ಇಡ್ತಾರೆ. ಪೊಲೀಸ್ ಸ್ಟೇಷನ್ ಅಲ್ಲಿ ಸರೆಂಡರ್ ಆಗ್ತಾರೆ. ಮಲ್ಲಿಕಾ ಭೇಟಿ ಮಾಡ್ತಾರೆ, ಇದೆಲ್ಲ ಯಾಕೆ ಮಾಡ್ತಿದ್ಯಾ ಅಂತ. ಆಗ Rathnam ಹೇಳ್ತಾರೆ, ನೋ ನೋ, ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಬೇಡ, ನೀನ್ MBBS complete ಮಾಡು, ಒಳ್ಳೆ ಹುಡುಗನನ್ನು ನೋಡಿ ಮದುವೆ ಆಗು ಅಂತ, ನಿನ್ಗೇನ್ ಕಷ್ಟ ಬಂದ್ರು ನನ್ನ ಕಡೆಯವ್ರಿಗೆ ಹೇಳು ಅಂತ ಹೇಳ್ತಾರೆ. ಸೆಲ್ವಂ ಕೇಳ್ತಾರೆ, ನಾನ್ ಹೆಂಗೋ ಅರೇಂಜ್ ಮಾಡ್ತಿದ್ನಲ್ಲ, ನೀನ್ ಯಾಕೆ ಪೊಲೀಸರ ಹತ್ರ ಸರೆಂಡರ್ ಆದೆ ಅಂತ. ಹಾಗೆ ಸೆಲ್ವಂ ಹೇಳ್ತಾರೆ, ಈ ಕೊಲೆಗೂ ನಿಮ್ಗೂ ಯಾವುದೇ ಸಂಬಂಧಗಳು ಇರಬಾರ್ದು, ನೀವು ಜನಸೇವೆಯಲ್ಲಿರ್ಬೇಕು, ನಿಮ್ಗೆ ಕೆಟ್ಟ ಹೆಸರು ಬರಬಾರ್ದು ಅಂತ ನಾನು ಸರೆಂಡರ್ ಆದೆ ಅಂತ. ಫೈನಲ್ ಸೀನ್ ನಲ್ಲಿ ಇವರ ಮಾತುಗಳನ್ನ ಕೇಳಿ ಮಲ್ಲಿಕಾ ಇವರನ್ನ ತಬ್ಕೊಳ್ತಾರೆ. ಅಲ್ಲಿಗೆ ಮೂವಿ ಎಂಡ್ ಆಗುತ್ತೆ. ಇದು Rathnam ಮೂವಿಯ ಕತೆ. ಅಮೆಝಾನ್ ಪ್ರೈಮ್ ನಲ್ಲಿ ಇದೆ. Thank you so much for watching. Take care, bye. Jai Hind, Jai Karnataka.